ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಇದೆಲ್ಲದರ ರೂವಾರಿ Mask Man ಚಿನ್ನಯ್ಯ. ಚಿನ್ನಯ್ಯ ಅವರು ಸುಮಾರು 300ಕ್ಕೂ ಹೆಚ್ಚು ಶವಗಳನ್ನು ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದಾಗ ಅದು SIT ತನಿಖೆಯ ನಂತರ ಈಗ ಈ ಪ್ರಕರಣದಲ್ಲಿ ಷಡ್ಯಂತ್ರವನ್ನು ಮಾಡಿ ಚಿನ್ನಯ್ಯ ಅವರನ್ನು ಬಳಸಿಕೊಂಡು ಅವರಿಗೆ ಹಣದ ಆಮಿಷವನ್ನು ತೋರಿಸಿ ಅಲ್ಲಿ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ರು ಅನ್ನೋದು ಈಗ ಚರ್ಚೆಯಲ್ಲಿ ಇರುವಂಥ ವಿಚಾರ. SIT ತನಿಖೆ ನಡೆಸ್ತಾ ಇದೆ. ರಿಪಬ್ಲಿಕ್ Kannada ನಿರಂತರವಾಗಿ ಈ ಪ್ರಕರಣದ ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನು ಜನರಿಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ನಮ್ಮ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ಚಿನ್ನಯ್ಯ ಅವರ ಹಿನ್ನೆಲೆಯನ್ನು ಕೆದುಕುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಮೊದಲು ಅವರ ಮೊದಲ ಪತ್ನಿಯನ್ನು ಮಾತಾಡಿಸಿದ್ವಿ. ಈಗ ಚಿನ್ನಯ್ಯ ಅವರ ಎರಡನೇ ಪತ್ನಿಯನ್ನು ಮಾತನಾಡಿಸೋದಕ್ಕೆ ಚಿನ್ನಯ್ಯ ಅವರ ಊರು ತಮಿಳುನಾಡಿನ ಈ ಒಂದು ಹಳ್ಳಿಗೆ ಬಂದಿದ್ದೀವಿ, ಅವರ ಮನೆಗೆ ಬಂದಿದ್ದೀವಿ. ಚಿನ್ನಯ್ಯ ಅವರು ಸುಮಾರು 10-15 ವರ್ಷಗಳಿಂದ ಇದೇ ಮನೆಯಲ್ಲಿದ್ದರು. ಈ ಮನೆಯಲ್ಲಿ ಅವರ ಧರ್ಮಪತ್ನಿ ಇದ್ದಾರೆ. ಅವರ ಹೆಸರೇನು, ಅವರ ಊರು ಯಾವುದು, ಏನು ಎತ್ತ ಅನ್ನೋದ್ರ ಬಗ್ಗೆ ಅವರಿಂದನೇ ವಿಚಾರವನ್ನು ಕೇಳೋಣ. ಅಮ್ಮ ನಮಸ್ಕಾರಮ್ಮ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನಮ್ಮ?
ಮಲ್ಲಿಕ.
ಓಕೆ, ಇದು ಯಾವ ಊರಮ್ಮ?
ಇದು ತಮಿಳ್ನಾಡು, ಸತ್ಯಮಂಗಲ.
ತಮಿಳುನಾಡಿನ ಸತ್ಯಮಂಗಲ.
ಹ್ಞೂ.
ಸತ್ಯಮಂಗಲನ ಊರಿದು. ಎಷ್ಟು ವರ್ಷ ಆಯ್ತಮ್ಮ ತಾವು ಇಲ್ಲಿಗೆ ಬಂದು?
ನಾವಿಲ್ಲಿ ಒಂದು 10 ವರ್ಷ ಆಯಿತು.
10 ವರ್ಷ ಆಯ್ತಾ?
ಹ್ಞೂ.
ಓಕೆ. ತಾವು ಎಲ್ಲಿಯವರು? ಕರ್ನಾಟಕದವರ ತಾವು?
ನಾನು ಊಟಿ, ಮದುವೆಯಾಗಿ ಹೋಗಿರೋದು ಧರ್ಮಸ್ಥಳಕ್ಕೆ.
ಧರ್ಮಸ್ಥಳಕ್ಕೆ.
ಹಾಂ.
ತಾವು ಯಾವಾಗ ಚಿನ್ನಯ್ಯವ್ರನ್ನ ಮದುವೆ ಆದ್ರಿ?
ಅದು ಗೊತ್ತಿಲ್ಲ ಸರ್, ಇವಾಗ 17 ವರ್ಷ ಆಯಿತು ಸರ್.
ಹೌದಾ?
17 ವರ್ಷ ಆಯಿತು.
ಓಕೆ. ತಾವು ಧರ್ಮಸ್ಥಳಕ್ಕೆ ಬಂದಿದ್ರಾ?
ಹಾಂ, ಮದುವೆಯಾಗಿ ಅಲ್ಲೇ ಹೋದೆ ನಾನು.
ಅಲ್ಲೇ ಇದ್ರಾ?
ಹಾಂ, ಅಲ್ಲೇ ಇದ್ದೆ.
ಓಕೆ. ಚಿನ್ನಯ್ಯವರಿಗೆ ಮೊದಲೊಂದು ಮದುವೆ ಆಗಿತ್ತು, ಅದು ವಿಚಾರ ಗೊತ್ತಿತ್ತು ತಮಗೆ?
ಹಾಂ, ಗೊತ್ತಿತ್ತು ಸರ್, ಗೊತ್ತಿತ್ತು.
ಗೊತ್ತಿತ್ತಾ? ಹಾಂ ಹಾಂ
ಅವರು ಮತ್ತು ಅವರು 6 ವರ್ಷ ಆಯ್ತಂತೆ ಅವರು ಬಿಟ್ಟು ಹೋಗಿ.
ಹಾಂ ಹಾಂ ಹಾಂ.
ಆಮೇಲೆ ಅವರು ಎಲ್ಲ ಕಡೆಯೂ ಹೆಣ್ಣು ಹುಡ್ಕೊಂಡಿದ್ದರು.
ಹ್ಞೂ
ಆಮೇಲೆ ಅಲ್ಲಿ ಬರುವಾಗ ಏನು ಎಂತ ಅಂತ ಕೇಳುವಾಗ ದೇವಸ್ಥಾನಲ್ಲಿ ಇದ್ದು ಒಂದು ಲಿಸ್ಟು ಬರ್ಕೊಂಡು ಬಂದಿದ್ದರು, ಒಂದು ಫಾರ್ಮು ಅಲ್ಲಿ ಮ್ಯಾನೇಜರ್ ಹತ್ರ.
ಹ್ಞೂ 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 ಹ್ಞೂ
ಇಲ್ಲ ಏನಿಲ್ಲ, ಅವ್ರು ಕೊಡಿ, ಅವ್ರು ಒಳ್ಳೆ ಹುಡುಗನೇ, ಅವ್ಳ ಹೆಂಡತಿ ಹೊಂಟೋಗ್ಬಿಟ್ಟಿದ್ದಲ್ಲ, 6 ವರ್ಷ ಆಗಿದ್ದದೆ ಹಾಗಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಗೆ ಅಲ್ಲಿ ಮ್ಯಾನೇಜರು ಫೋನ್ ಮಾಡಿ ಹೇಳಿದ್ರು, ಇಲ್ಲ ಒಳ್ಳೆ ಹುಡುಗ ಕೊಡಿ, ಏನಿಲ್ಲ, ಅವ್ರ ಹೆಂಡತಿ ಹೋಗಿ 6 ವರ್ಷ ಆಯಿತು ಹಾಗಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಆಮೇಲೆ ಮದುವೆ ಆಗಿದ್ದು ನಾನು.
ಓಕೆ. ನಿಮಗೆ ಚಿನ್ನಯ್ಯವರ ಸಂಪರ್ಕ ಆಗಿದ್ದು ಹೇಗಮ್ಮ?
ಸಂಪರ್ಕ ಅಂದರೆ ಅದೇ ಸರ್, ಅವರು ಹುಡ್ಕಾಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಹೆಣ್ಣು ಹುಡ್ಕಾಡ್ಕೊಂಡಿದ್ರು.
ಹಾಂ.
ಮತ್ತು ನಮ್ಮ ನೆಂಟರು ಒಬ್ಬರು ಹೆಣ್ಣು ಹುಡ್ಕಾಡು ಕೊಡೋರು, ಅವರು ಕರ್ಕೊಂಡು ಬಂದಿದ್ದರು ಅಲ್ಲಿ ನಮ್ಮೂರಿಗೆ.
ಹ್ಞೂ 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 ಹ್ಞೂ. ಕರ್ಕೊಂಡು ಬಂದು.
ಹಾಗೆ ಕರ್ಕೊಂಡು ಬಂದಿದ್ದರು.
Okay okay.
ಹ್ಞೂ.
ತಾವು ಮದುವೆ ಆದ ತಕ್ಷಣ ಧರ್ಮಸ್ಥಳದಲ್ಲೇ ಇಳಿದ್ರಾ? ತಾವು ಅಲ್ಲೇ ಇದ್ರಾ?
ಅಲ್ಲೇ ಇಳಿದೆ ನಾನು. ಮದುವೆ ಆದಮೇಲೆ ಅಲ್ಲೇ ಹೋದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಆಗ ಚಿನ್ನಯ್ಯವ್ರು ಏನು ಕೆಲಸ ಮಾಡ್ತಿದ್ರಮ್ಮ?
ಅವರು ಅದೇ ಕ್ಲಿನಿಕ್ ಕೆಲಸ ಮಾಡ್ತಾಯಿದ್ರು.
ಕ್ಲೀನಿಂಗ್ ಕೆಲಸ ಮಾಡ್ತಿದ್ರು. ತಾವು ಅವ್ರ ಜೊತೆಗಿದ್ರಿ, ತಾವೇನಾದರೂ ಧರ್ಮಸ್ಥಳದಲ್ಲ ಸೇವೆ ಕೆಲಸ ಮಾಡ್ತಾಯಿದ್ರಾ?
ಅದು ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ ಅಮ್ಮ, ಆಯಿತು. ಈಗ ಚಿನ್ನಯ್ಯವರ ಮೇಲೆ ಈ ರೀತಿಯೊಂದು ಆರೋಪ ಬಂದಿದೆ. ಚಿನ್ನಯ್ಯವರು ದೇವಸ್ಥಾನದ ಪ್ರಾಂಗಣದಲ್ಲಿ ಅಥವಾ ನೇತ್ರಾವತಿಯ ತಟದಲ್ಲಿ ಸುಮಾರು ನೂರಾರು ಹೆಣಗಳನ್ನು ಹೂತಾಕಿದ್ದಾರೆ, ಅದರಲ್ಲಿ ಯುವತಿಯರ ಹೆಣಗಳು ಹೆಚ್ಚು, ಅತ್ಯಾಚಾರ ಆದಂಥ ಹೆಣಗಳದು ಅನ್ನೋ ರೀತಿಯಲ್ಲೆಲ್ಲ ವಿಚಾರ ಈಗ ಸುದ್ದಿಯಲ್ಲಿದೆ, ಚರ್ಚೆಯಲ್ಲಿದೆ. ಆ ನಿಟ್ಟಿನಲ್ಲಿ ಅವ್ರನ್ನ ಬಂಧನ ಕೂಡ ಮಾಡಿದ್ದಾರೆ. ಈ ವಿಚಾರ ತಮಗೆ ಯಾವಾಗ ತಿಳಿಯಿತು?
ಅದೇ ಸರ್, ಅವರು ಟಿವಿನಲ್ಲಿ ಹೋಯ್ತಾಯಿದ್ರು, ಕೋರ್ಟ್ಗೆ ಎಲ್ಲಿಯೋ ಕರ್ಕೊಂಡು ಹೋಯ್ತಾಯಿದ್ರಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ಎಲ್ಲಿಯೋ ಕರ್ಕೊಂಡು ಹೋಗುವಾಗಲೇ ನಮ್ಮ ಊರಲ್ಲಿದ್ದೆಲ್ಲ ಫೋನ್ ಮಾಡಿದ್ರು, ಅಕ್ಕ ನೋಡಿ ಅಕ್ಕ ಇದು ಚಿಕ್ಕಪ್ಪ ಕಂಡಾಗ ಕಾಣಿಸ್ತದ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಆವಾಗಲೇ ನಮಗೆ ನಾನು ಫೋನ್ ಮಾಡಿ ನೋಡುವಾಗ ನನಗೆ ಗೊತ್ತಾಯ್ತು, ಅವರು ಬಾಡಿ ನೋಡುವಾಗ ಇವರೇ ಆಗಂತ ನನಗೆ ಗೊತ್ತಾಯಿತು.
ಹಾಂ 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 ಹಾಂ. ತಾವು ಧರ್ಮಸ್ಥಳದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಮ್ಮ? ಅವ್ರ ಜೊತೆ ತಾವು ಇದ್ದು ಎಷ್ಟು ವರ್ಷ?
ನಾನು ಅವ್ರ ಜೊತೇಲಿ ಒಂದು 4 ವರ್ಷ ಕೆಲಸ ಮಾಡಿದ್ದೆ.
4 ವರ್ಷ ಕೆಲಸ ಮಾಡಿದ್ರು. ಅಂದರೆ ಧರ್ಮಸ್ಥಳದಲ್ಲಿ 4 ವರ್ಷ ಇದ್ರಿ ತಾವು.
ನಾನು ಕೆಲಸ ಮಾಡಿದ್ದೀನಿ.
ಓಕೆ. ಅದು ಎಷ್ಟು, ಯಾವ ಸಮಯ ಏನಾದರೂ ಎವರೇಜ್ ಯಾವ ಸಮಯದಲ್ಲಿದ್ರಿ ಅನ್ನೋದ್ರ ಬಗ್ಗೆ ನೆನಪಿದೆಯಾ?
ಅದು ಗೊತ್ತಿಲ್ಲ ಸರ್. ನೇತ್ರಾವತಿಯಲ್ಲಿ 3 ತಿಂಗಳು ಮಾಡ್ತಾಯಿದ್ವು, ಮತ್ತು ಕೋಮಟೇಶ್ವರ ಬೆಟ್ಟ ಅಲ್ಲಿ 3 ತಿಂಗಳು, ದೇವಸ್ಥಾನದಲ್ಲಿ 3 ತಿಂಗಳು, ಎಲ್ಲರಿಗೂ ಚೇಂಜ್ ಆಗ್ತಾಯಿತ್ತು, ಆಯ್ತಾಯ್ತು.
ಮಾಡ್ತಾಯಿದ್ರಿ. ಹಾಂ, ಡ್ಯೂಟಿ ಚೇಂಜ್ ಆಗ್ತಿತ್ತು. ಓಕೆ. ಆ ಸಮಯದಲ್ಲೇನಾದರೂ ನೇತ್ರಾವತಿ ನದಿಯಲ್ಲೋ ಅಥವಾ ಅಲ್ಲಿ ಸೂಚನೆ ಕೊಡೋರು ಯಾರಾದರೂ ಹೆಣ ಸಿಕ್ಕಿದೆ ಅಂತೇಳಿ ಹೇಳಿದ್ದು ಅಥವಾ ನಿಮ್ಮ ಯಜಮಾನರು ಹೋಗಿ ಅದನ್ನು ಹೂತಿದ್ದು ಏನಾದರೂ ತಮಗೆ ನೆನಪಿದೆಯಾ?
ಅದು ನನಗೆ ಗೊತ್ತಿಲ್ಲ ಸರ್. ಅದು ಏನು ವಿಚಾರನೂ ಮನೇಲಿ ಅವರು ಹೇಳಲ್ಲ, ನಾನು ಕೇಳಲ್ಲ ಸರ್, ಅವ್ರ ಹತ್ರ ಕೇಳಲ್ಲ.
ಹಾಂ ಹಾಂ ಹಾಂ.
ನಾನು ಅವರು ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತೀವಿ, ಎಲ್ಲರೂ ಅವ್ರ ಅಣ್ಣ ಅಕ್ಕ ಎಲ್ಲರೂ ಕೆಲಸ ಮಾಡ್ತಾಯಿರ್ತೀವಿ.
ಕೆಲಸದ ಬಗ್ಗೆ? ಹಾಂ ಹಾಂ ಹಾಂ.
ಕೆಲ್ಸಕ್ಕೆ ಹೋಗ್ಬಿಟ್ಟು ಮತ್ತೆ ಒಂದು 6-5 ಗಂಟೆ ಮನೆಗೆ ಬರ್ತೀವಿ ಅಷ್ಟೇ ಅಷ್ಟೇ, ಬೇರೆ ಏನೂ ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಷ್ಟೇ. ಹಾಂ, ವಿಚಾರ ಗೊತ್ತಿಲ್ಲ. ಓಕೆ. ಚಿನ್ನಯ್ಯವರಿಗೆ ಅಲ್ಲಿ ಯಾರಾದರೂ ಬೇರೆಯವ್ರ ಪರಿಚಯ ಇತ್ತಾ? ಧರ್ಮಸ್ಥಳದಲ್ಲಿದ್ದಾಗ ಅಕ್ಕಪಕ್ಕದವ್ರು ಏನಾದರೂ ಸಂಪರ್ಕ ಮಾಡಿದ ಆ ಥರ ಏನಾದರೂ ತಮಗೆ ನೆನಪಿದೆಯಾ?
ಇಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್, ಹಂಗೆಲ್ಲ ಏನಿಲ್ಲ ಸರ್.
ಏನಿಲ್ಲ. ಓಕೆ ಓಕೆ ಓಕೆ. ಹೇಗಿದ್ದರು ಚಿನ್ನಯ್ಯವರು? ಹೇಗೆ ವ್ಯಕ್ತಿ ಹೇಗೆ?
ಒಳ್ಳೆಯವರು ಸರ್, ತುಂಬ ಒಳ್ಳೆಯವರು,
ಹಾಂ ಹಾಂ ಹಾಂ. ಒಳ್ಳೆಯವರು.
ಅದು ತುಂಬ ಒಳ್ಳೆಯವರು ಅವರು.
ಹಾಂ ಹಾಂ ಹಾಂ. ಈಗ
ಯಾರಿಗೂ ದ್ರೋಹ ಅನ್ಯಾಯ ಅವ್ರು ಮಾಡೋರಲ್ಲ.
ಮಾಡೋರಲ್ಲ. ಹಾಂ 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 ಹಾಂ
ನಾನು 17 ವರ್ಷ ಆಯಿತು ನನಗೆ ಕೆಲಸಕ್ಕೆ ಅಲ್ಲಿ ಇಲ್ಲಿ ಎಲ್ಲಿ ಕಳ್ಸೋದಿಲ್ಲ ಸರ್. ಅವಾಗ ನನಗೂ ಸ್ವಲ್ಪ ಹುಷಾರಿಲ್ಲ, ಎಲ್ಲಿ ಕಳ್ಸೋದಿಲ್ಲ, ಅವರೇ ಎಲ್ಲನೂ ನೋಡ್ಕೋತಾರೆ.
ಹಾಂ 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 ಹಾಂ.
ಇವಾಗ 2 ತಿಂಗಳಾಯಿತು ಅವ್ರು ಹೋಗಿ, ನಮಗೆ ತುಂಬ ಕಷ್ಟ ಐತೆ ಸರ್.
ಹ್ಞೂ ಹ್ಞೂ
ಅವ್ರು ಎಲ್ಲಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಸೆಲ್ಲಲ್ಲಿ ಟಿವಿಯಲ್ಲಿ ನೋಡ್ಕೊಂಡೇ ತುಂಬ ಜನ ಹೇಳ್ತಾರೆ, ಅದೇ ನೋಡಿಕೊಂಡೆ ನಮಗೆ ಇದಾಯಿತು ಸರ್.
ಹ್ಞೂ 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 ಹ್ಞೂ
ಏನು ಮಾಡೋದಂತೆ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ
ಅವ್ರು ಹೆಂಗೆ ಹೋದರು ಏನು ಏನು ಗೊತ್ತಿಲ್ಲ ಸರ್. ಆದರೆ ಕೆಲ್ಸಕ್ಕೆ ಹೋಯ್ತೀನಂತ ಹೋದರು.
ಹ್ಞೂ ಹ್ಞೂ
ಒಂದು 7:15 ಇರುವಾಗ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಯಾವಾಗಲೂ ಹೋಯ್ತಾರೆ ಸರ್.
ಹ್ಞೂ
ಹೋದರೆ ತಂಗಲ್ ಕೆಲಸ ಮಾಡ್ತಾರಲ್ಲಿ 1 ತಿಂಗಳು 1.5 ತಿಂಗಳು ತಂಗಲ್ ಕೆಲಸ ಮಾಡಿಕೊಂಡು ಮತ್ತೆ ಮನೆಗೆ ಬರ್ತಾರೆ, 2 ದಿನ ಇರ್ತಾರೆ, ಮತ್ತೆ ಹೋಯ್ತಾರೆ.
ಹ್ಞೂ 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 ಹ್ಞೂ.
ಹಂಗೆ ಹೋದರು.
ಓಕೆ.
ಹೋದ್ಮೇ
ಈಗ ರೀಸೆಂಟಾಗಿ ಚಿನ್ನಯ್ಯವರು ನಿಮ್ಮನ್ನು ಬಿಟ್ಟು ಯಾವಾಗ ಹೋದರು ಧರ್ಮಸ್ಥಳಕ್ಕೆ?
ಇವಾಗ 2 ತಿಂಗಳಾಯ್ತು ಸರ್.
2 ತಿಂಗಳ ಹಿಂದೆ ನಿಮ್ಮ ಜೊತೆಯಲ್ಲಿ ಇದೇ ಮನೆಯಲ್ಲಿದ್ದರು?
ಇದ್ದರು ಸರ್, ಇದೇ ಮನೇಲಿದ್ದರು.
ಇದೇ ಮನೆಯಲ್ಲಿದ್ದರು. ಹಾಂ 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 ಹಾಂ. ಓಕೆ, ನಿಮ್ಮಿಬ್ಬರ ದಾಂಪತ್ಯ ಜೀವನ ಎಷ್ಟು ವರ್ಷದಿಂದ ಇತ್ತು?
ನಾನು ಅದೇ ಸರ್ 17 ವರ್ಷ ಆಯಿತು ಸರ್. ಹಾಂ, 17 ವರ್ಷ ಮದುವೆಯಾಗಿ 17 ವರ್ಷ ಆಯಿತು ಸರ್.
17 ವರ್ಷ ಆಯಿತು ನೀವಿಬ್ಬರು ಮದುವೆಯಾಗಿ ಜೊತೆಗೆ. ಹಾಂ, ಈ 2 ತಿಂಗಳ ಹಿಂದೆ ಅವರು ಎಲ್ಲಿದ್ದರು?
ಅದೇ ಸರ್, ಕೆಲ್ಸಕ್ಕೆ ಹೋಯ್ತೀನಂತ ಹೋದರು.
ಎಲ್ಲಿದ್ದರು 2 ತಿಂಗಳ ಹಿಂದೆ ಅವ್ರು ಎಲ್ಲಿದ್ದರು? ಇಲ್ಲೇ ಇದ್ರಾ?
ಇಲ್ಲಿ ನಮ್ಮ ಮನೇಲೇ ಸರ್, ಇಲ್ಲೇ ಇದ್ದರು.
ಹಾಂ ಹಾಂ.
ಇಲ್ಲೇ ಇದ್ದು ಸಾಯಂಕಾಲ ಒಂದು 7:30ಗೆ ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಒಂದು ತಿಂಗ್ಳು ಆಯ್ತದೆ, ಜೋಪಾನಾಗಿ ಇರಿ ಅಂತ ಹೇಳ್ಬಿಟ್ಟು ಹೋದ್ರು.
ಹ್ಞೂ ಹ್ಞೂ
ಯಾವಾಗಲೂ ಹೋಯ್ತಾರೆ ಸರ್, ತಿಂಗ್ಳಿಗೆ ನಮ್ಮ ಹತ್ರ ಹೇಳ್ಬಿಟ್ಟು ಹೋಯ್ತಾರೆ. ಮತ್ತೆ ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳು ಮತ್ತೆ ಬರ್ತಾರೆ.
ಹ್ಞೂ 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 ಹ್ಞೂ
ಏನಾದರೂ ನಮ್ಗೆ ಹುಷಾರಿಲ್ಲ ಹಾಗೆ ಹಿಂಗೆ ಅಂತ ಏನಾದರೂ ಒಂದಂದರೆ ಆವಾಗಲೇ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬರ್ತಾರೆ.
ಆ ನಡುವೆ ನಿಮಗೇನಾದರೂ ಫೋನ್ ಮಾಡಿದ್ರಾ?
ಇಲ್ಲ ಸರ್, ಏನು ಮಾಡಿಲ್ಲ, ಫೋನ್ ಮಾಡಿಲ್ಲ.
ಓಕೆ, ಈ 2 ತಿಂಗಳ ಹಿಂದೆ ಅವ್ರು ಇಲ್ಲಿ ಲೋಕಲ್ ಏನಾದರೂ ಕೆಲಸಕ್ಕೆ ಹೋಗ್ತಾ ಇದ್ರಾ?
ಇಲ್ಲಿಂದರೆ ಎಲ್ಲ ಕಡೆ ಹೋಯ್ತಾರೆ ಸರ್. ಇದು ಕಂಪೆನಿ ಮಿಲ್ ಅಂತ ಹೇಳ್ತಾರಲ್ಲ ಸರ್, ಅಲ್ಲಿಗೆ ಹೋಯ್ತಾರೆ, ಕೆಲ್ಸಕ್ಕೆ ಹೋಯ್ತಾರೆ.
ಹಾಂ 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 ಹಾಂ.
ಇಲ್ಲಿ ಲೋಕಲೆಲ್ಲ ಜಾಸ್ತಿ ಎಲ್ಲಿ ಹೋಗ್ತಾರೆ ಎಲ್ಲ.
ಓಕೆ, ಈಗ ಧರ್ಮಸ್ಥಳದಲ್ಲಿ ಕೆಲಸ ಬಿಟ್ಟು ಬಂದು ಎಷ್ಟು ವರ್ಷ ಆಗಿತ್ತು ಅವರು?
ಅದು 11 ವರ್ಷ 12 ವರ್ಷ ಇರಬೇಕು ಸರ್, 11 ವರ್ಷ ಇರಬೇಕು.
11. ನೀವು 17 ವರ್ಷದಿಂದ ಅವ್ರ ಜೊತೆಯಲ್ಲಿ ಸಂಸಾರ ಮಾಡ್ತಾಯಿದ್ರಿ, ದಾಂಪತ್ಯ ಜೀವನ ಇದೆ ತಮ್ಮದು.
ಮತ್ತು ಅಲ್ಲಿಂದ ನಾವು ಇಲ್ಲಿ
11 ವರ್ಷದ ಹಿಂದೆ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ರು ಅವರು, ಹೌದಲ್ವಾ?
ಹಾಂ, ಮಾಡ್ತಾಯಿದ್ದೀವಿ ಸರ್. ಹಾಂ ಹಾಂ.
11 ವರ್ಷ ಅವ್ರು ಏನು ಕೆಲಸ ಮಾಡ್ತಾಯಿದ್ರು ಧರ್ಮಸ್ಥಳದಲ್ಲಿ? ಕೆಲಸ ಬಿಟ್ಟಾದ ನಂತರ ಅವ್ರು ಏನು ಉದ್ಯೋಗ ಮಾಡ್ಕೊಂಡಿದ್ರು?
ಅಲ್ಲಿಂದ ಇಲ್ಲಿ ಬಂದ ಮೇಲೇನೆ ಸರ್.
ಹಾಂ, ಇಲ್ಲಿ ಬಂದ್ರಾ? ಹಾಂ, ಇಲ್ಲೇ ಬಂದರು.
ನಾವು ನೇರ ಇಲ್ಲೇ ಬಂದೆವು ಸರ್, ನಾವೇ ಇಲ್ಲಿ ಬಂದಿರೋದು.
ಹಾಂ, ಇಲ್ಲಿ ಅವರು ನಿಮ್ಮ ಜೊತೆಲಿ ಬೇರೆ ಯಾರ್ಯಾರಿದ್ದಾರೆ?
ನಮ್ಮ ಜೊತೇಲಿ ಯಾರಿಲ್ಲ ಸರ್, ನಾವೇ ಇರೋದು.
ಮಕ್ಕಳಿದ್ದಾರೆ ತಮಗೆ?
ಮಕ್ಕಳಿದ್ದರು, ಮಗನ ತಾಯಿ ಮನೆಗೆ ಹೋಗಿದ್ದಾನೆ.
ಎಷ್ಟು ಮಕ್ಕಳು? ಹಾಂ ಹಾಂ ಹಾಂ. ಈಗ ಚಿನ್ನಯ್ಯವರ ತಂದೆ ಮತ್ತು ಅವರ ತಾಯಿ, ಅವರ ಕುಟುಂಬದವರು, ಸಹೋದರ, ಅಣ್ಣ, ತಮ್ಮ ಯಾರೂ ಇಲ್ವಾ?
ಇಲ್ಲಿ ಯಾರೂ ಇಲ್ಲ ಸರ್.
ಹಾಂ, ಅವರೆಲ್ಲೆಲ್ಲಿದ್ದಾರೆ?
ಅವರು ಇಲ್ಲಿ ತಮಿಳ್ನಾಡಲ್ಲೇ ಸರಿ, ಪಕ್ಕದ ಪಕ್ಕದ ಊರಲ್ಲಿದ್ದಾರೆ.
ಪಕ್ಕದ ಪಕ್ಕದ ಊರಲ್ಲಿದ್ದಾರೆ.
ಊರಲ್ಲಿದ್ದಾರೆ ತಮಿಳ್ನಾಡಲ್ಲಿ.
ಹಾಂ ಹಾಂ. ಅವರೆಲ್ಲ ತಮ್ಮನ್ನು ಭೇಟಿ ಆಗ್ತಾರಾ ಅಥವಾ ಚಿನ್ನಯ್ಯವ್ರನ್ನ ಭೇಟಿ ಆಗ್ತಾರಾ? ಈ ಮನೆಗೆ ಬರ್ತಾರಾ?
ಹಾಂ, ಬರ್ತಾರೆ ಸರ್.
ಬರ್ತಾರಾ?
ಹಾಂ, ಬರ್ತಾರೆ ಸರ್.
ಹಾಂ ಹಾಂ. ಈಗ ಇದೆಲ್ಲ ಇನ್ಸಿಡೆಂಟ್ ಆದ ನಂತರ ಅವರ ಮನೆಯವರು ಏನಾದರೂ ನಿಮ್ಮನ್ನು ಸಂಪರ್ಕ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ, ಮಾಡಿಲ್ಲ ಸರ್.
ಮಾಡಿಲ್ಲ. ಓಕೆ. ಈಗ ಚಿನ್ನಯ್ಯ ಅವರಿಗೆ ಟ್ರೈನಿಂಗ್ ಕೊಟ್ಟರು, ಚಿನ್ನಯ್ಯ ಅವರಿಗೆ ಬೆಂಗಳೂರಲ್ಲಿ ಟ್ರೈನಿಂಗ್ ಕೊಟ್ಟರು, ಚಿನ್ನಯ್ಯ ಅವರಿಗೆ ಯಾರೋ ಹಣ ಕೊಟ್ಟು ಅವರಿಂದ ಈ ರೀತಿ ಮಾಡಿಸಿದ್ರು ಅಂತ ಹೇಳ್ತಾರೆ, ನೀವು ಅದನ್ನು ನಂಬ್ತೀರಾ?
ಇಲ್ಲ ಸರ್, ನಾವು ತುಂಬ ಬಡವರೇ. ಅವ್ರ ಕೆಲ್ಸಕ್ಕೆ ಹೋದ್ರೇ ನಮ್ಮ ಜೀವನ ಮಾಡಬೇಕು.
ಹ್ಞೂ ಹ್ಞೂ
ಚೀಟಿ ನಾಟಿ ಸಂಘ ಅದು ಇದೆಲ್ಲ ಕಟ್ಟಬೇಕು.
ಹ್ಞೂ.
ಇವಾಗ ಅವ್ರದ್ದು ಹೋದ್ಮೇಲೆ ನಾವು ಏನು ಮಾಡೋದಂತ ಗೊತ್ತಿಲ್ಲ ಸರ್.
ಓಕೆ, ಯಾಕೆ ಹಿಂಗೆ ಮಾಡಿದ್ರು ಅಂತ ಅನ್ಸುತ್ತೆ ಚಿನ್ನಯ್ಯವರು?
ಅದೇ ಸರ್ ನಮ್ಗೆ ಗೊತ್ತಿಲ್ಲ ಸರ್, ಅದೇ ಗೊತ್ತಿಲ್ಲ, ಅದೊಂದು ಮಾತ್ರ ನಮ್ಗೆ ಗೊತ್ತಿಲ್ಲ ಸರ್. ಯಾಕೆ ಹಂಗೆ ಮಾಡಿದ್ದಾರೆ, ಏನು ಅವರೇ ಹೋದ್ರಲ್ಲ, ಕರ್ಕೊಂಡು ಹೋದ್ರ ಏನಂತ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ. ನಿಮ್ಗೆ ನಂಬ್ಲಿಕ್ಕೆ ಸಾಧ್ಯ ಇದೆಯಾ ಚಿನ್ನಯ್ಯವರು ಹೆಣ ಹೂತು ಅಥವಾ ಚಿನ್ನಯ್ಯವರು ಇಷ್ಟೆಲ್ಲ ಇದ್ರ ಕಾರಣನೇ ಚಿನ್ನಯ್ಯ ಅಂಥೇಳಿ ತಮ್ಮ ನಂಬ್ಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ ಸರ್,
ಹಿಂಗೆ ಮಾಡಿದ್ರಲ್ಲ, ಏನು ಹೇಳ್ತೀರಿ ಈಗ?
ಇಲ್ಲ ಸರ್, ಅವ್ರು ಹಂಗೆ ಮಾಡೋರೇ ಇಲ್ಲ ಸರ್. ಅವರು ಎಲ್ಲ ಈ ಊರು ಜನ ಎಲ್ಲರನ್ನೂ ಕೇಳಿ, ಒಂದು ಮನೆ ಇಲ್ದಂಗೆ ಕೇಳಿ, ಅವ್ರ ಕ್ಯಾರೆಕ್ಟ್ರ್ ಹೆಂಗೆ, ಅವ್ರು ಹೆಂಗೆ ಇರ್ತಾಯಿದ್ರು ಹಂಗಂತ ಎಲ್ಲ ಹತ್ರನೂ ಕೇಳಿ ನೀವು.
ಹ್ಞೂ.
ಓಕೆ. ಚಿನ್ನಯ್ಯ ಅವರು ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ರಂತ, ಹೌದಾ?
ಇಲ್ಲ ಸರ್, ನಾನು ಅದೇ ದೇವ್ರ ಫೋಟೋ ಮಡಗಿದ್ದೀನಲ್ಲ ಸರ್.
ಇಲ್ಲಿ ಯೇಸು ಫೋಟೋ ಕೂಡ ಇದೆ.
ಅದು ಕ್ಯಾಲೆಂಡ್ರು ಸರ್, ಅದು ಇದು ಬರ್ತದಲ್ಲ ಸರ್, ವರ್ಷಕ್ಕೊಂದು ಟೈಮ್ ಕ್ಯಾಲೆಂಡ್ರ್ ಬರ್ತದಲ್ಲ, ಆ ಕ್ಯಾಲೆಂಡ್ರು.
ಚಿನ್ನಯ್ಯವರು ಚರ್ಚ್ಗೆಲ್ಲ ಹೋಗ್ತಾ ಇದ್ರಂತಲ್ಲ, ಅಲ್ಲಿ ನೋಡಿದವ್ರು ಹೇಳಿದರು, ಅಲ್ಲಿ ಚರ್ಚ್ ಪಾದ್ರಿ ಕೂಡ ಹೇಳಿದರು ಚಿನ್ನಯ್ಯವ್ರು ನಮ್ಮ ಚರ್ಚಿಗೆ ಬರ್ತಾಯಿದ್ರು ಅಂತ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ. ಅದು ಅವರು ಅಣ್ಣ ಇರೋದಲ್ಲಿ, ಅವ್ರ ಅಣ್ಣ ಮತ್ತೆ ಎಲ್ಲಿಯಾದ್ರು ರೇಷನ್ ಕಾರ್ಡ್ ಅಲ್ಲಿ ಇಲ್ಲಿ ಯಾರೂ ಅಲ್ಲಿ ಹುಡುಗರಿಲ್ಲ ಅಂದ್ರೆ ಕರ್ಕೊಂಡು ಬರಬೇಕಾದ್ರೆ ಇವ್ರು ಬೈಕ್ ಎತ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಅವ್ರಿಗೆ ಸ್ವಲ್ಪ ಕಣ್ಣು ಕಾಣಿಸೋದಿಲ್ಲ, ಅದರಿಂದ ಅವ್ರು ಕರ್ಕೊಂಡು ಬರ್ತಾಯಿದ್ರು. ಏನಾದರೂ ಎಲ್ಪ್ ಬೇಕಾದರೆ ಅವ್ರು ಫೋನ್ ಮಾಡಿ ಕರ್ಕೊಂಡು ಬರ್ತಾಯಿದ್ರು. ಮತ್ತು ಅಣ್ಣ ಅವರು ಅಲ್ಲಿರೋರು ಅಂತ ಅಲ್ಲಿ ಇರ್ತಾರೆ, ನಿಂತಿರ್ತಾರೆ, ಎಲ್ಲ ಮಾಡ್ತಾರೆ ಅಷ್ಟೇ.
ಚರ್ಚಿಗೆಲ್ಲ ಹೋಗಲ್ಲ ಅವರು.
ಇಲ್ಲ ಸರ್,
ನೀವು ಯಾವುದೇ ಮಿಷನರಿಗಳಿಗೆ ನೀವು ಕನ್ವರ್ಟ್ ಆಗಿಲ್ಲ?
ಇಲ್ಲ ಸರ್, ಇಲ್ಲ ಇಲ್ಲ, ಏನೂ ಇಲ್ಲ ಸರ್, ಇಲ್ಲ.
ಕನ್ವರ್ಟ್ ಆಗಿಲ್ಲ. ಹಾಂ ಹಾಂ ಹಾಂ. ಚಿನ್ನಯ್ಯವ್ರ ಪೂರ್ಣ ಹೆಸರೇನು?
ಚಿನ್ನಂತೆ ಕರೆಯೋದು.
ಚಿನ್ನ ಅಂತ ಕರೆಯೋದಾ?
ಹ್ಞೂ.
ಓಕೆ. ಈಗ 11 ವರ್ಷ ಆಯಿತು ಧರ್ಮಸ್ಥಳ ಬಿಟ್ಟು ಬಂದು, ಮತ್ತು ವಾಪಸ್ ಯಾಕೆ ಅವ್ರು ಧರ್ಮಸ್ಥಳಕ್ಕೆ ಹೋದರು?
ಅದೇ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್. ಅದೇ ನಾನೇ ಅದೇ ಟಿವಿನಲ್ಲೇ ನೋಡಿದೆ ಸರ್. ನಾನು ನೋಡಿಬಿಟ್ಟೆ, ಇದೇನು ಇವ್ರು ಹಂಗಿದ್ದಾರಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು, ನೋಡಿದ್ರೆ ಅಲ್ಲಿದ್ದಾರಲ್ಲ ಅಂತ ನಾನು ಕೇಳುವಾಗ ಮತ್ತೆ ವಕೀಲ ಅವ್ರ ಜೊತೇಲಿ ಇರ್ತಾರಲ್ಲ, ಅವರಲ್ಲಿದ್ದು ಫೋನ್ ಮಾಡ್ತಾಯಿದ್ರು ಸರ್. ಮತ್ತೆ ನಾನು ಕೇಳುವಾಗ ಅವರೇ ಫೋನ್ ಮಾಡಿ, ಇಲ್ಲ ಏನು ನೀನು ಭಯಪಡಬೇಡ, ನೀನು ಧೈರ್ಯವಾಗಿರು, ನಾನು ಬರ್ತೀನಿ, ನನಗೇನೂ ಆಗೋದಿಲ್ಲ ಅಂತ. ಮತ್ತು ನಾನು ನಮ್ಮ ಹತ್ರ ನೀನು ಏನಿಲ್ಲ, ನೀನು ಕೆಲ್ಸಕ್ಕೆ ಹೋಯ್ತಿ ಅಂತ ಹೋದೆ, ನೀನು ಟಿವಿನಲ್ಲಿ ಅದು ಇದರಲ್ಲೆಲ್ಲ ಬರ್ತಾಯಿದ್ದೀಯ, ನಮಗೆ ತುಂಬ ಭಯ ಆಯ್ತದೆ ಹಾಗಂತ ಹೇಳಿದೆ ನಾನು. ಇಲ್ಲ ಏನೂ ಇಲ್ಲ, ನಾನು ಬರ್ತೀನಿ ಹಾಗಂತ ಅವ್ರು ಹೇಳ್ತಾಯಿದ್ರು.
ಓಕೆ. ಈಗ ರೀಸೆಂಟಾಗಿ ನಿಮ್ಮ ಹತ್ರ ಈ ನಡುವೆ ಯಾವಾಗ ಮಾತಾಡಿದರು ಚಿನ್ನಯ್ಯ?
ಅದೇ ಅಲ್ಲಿ ಹೋದ ಮೇಲೆ ಅವರು ಇವಾಗ ಇದು ನಮ್ಮ ಅವ್ರ ಮನೇಲಿ ಯಾರೋ ಮನೇಲಿ ಇದ್ರಂತ ಹೇಳ್ತಾ ಇದ್ರಲ್ಲ ಸರ್, ಕರ್ಕೊಂಡು ಹೋಗಿದ್ರಂತ ಹೇಳ್ತಾರಲ್ಲ ವಕೀಲವರು ಜೊತೇಲಿ, ಅವ್ರು ಫೋನಲ್ಲಿ ಮಾತಾಡ್ತಾಯಿದ್ರು ಸರ್. ನಮಗೆ.
ಯಾವಾಗ ಮಾತಾಡಿದ್ರು? ನಿನ್ನೆ, ಮೊನ್ನೆ?
ಇಲ್ಲ ಸರ್, ಇವಾಗ ಒಂದು 4 ದಿನ ಆಯಿತು.
4 ದಿನದ ಹಿಂದೆ ನೀವು ಅವರನ್ನು ಮಾತಾಡಿದ್ರಿ?
ಮಾತಾಡಿಲ್ಲ ಸರ್.
4 ದಿನದ ಹಿಂದೆ ಮಾತಾಡಿದ್ರಿ.
ಮಾತಾಡಿದ್ದೆ.
ಓಕೆ. ಯಾರು ಕರ್ಕೊಂಡು ಹೋಗಿದ್ದು? ವಕೀಲರು ಯಾರವರು?
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್. ನಾನೇ ಅದನ್ನು ಟಿವಿನಲ್ಲೇ ನೋಡ್ತಾ ಇದ್ದೀನಿ ಸರ್, TV, mobile ಇದರಲ್ಲಿ ನೋಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ. okay ಓಕೆ. ಎಲ್ಲಿ ಉಳಿದಿದ್ರಂತೆ ಅವರು ಈ ನಡುವೆ ಎಲ್ಲಿ ಉಳಿದಿದ್ರಂತೆ?
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ವಕೀಲ ಜೊತೇಲಿ ಹೋಯ್ತಾರೆ ಬರ್ತಾರೆ, ಅದು ಮಾತ್ರ ತೋರಿಸ್ತಾರಲ್ಲ ಸರ್, ಅದು ನೋಡ್ತಾ ಇರ್ತೀನಿ ಅಷ್ಟೇ.
ಹ್ಞೂ ಹ್ಞೂ.
ಎಲ್ಲಿದ್ದರು ಏನಂತ ನಮ್ಗೆ ಗೊತ್ತಿಲ್ಲ ಸರ್.
ಓಕೆ. ಈಗ ತನಿಖೆ ಆಗ್ತಾಯಿದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ತನಿಖೆ ಆಗ್ತಾಯಿದೆ.
ನಿನ್ನೆ ಬಂದಿದ್ದರು ಸರ್, SIT ಅವರು ಬಂದಿದ್ದರು ಸರ್.
ಯಾರು ಬಂದಿದ್ರು? SIT ಅವ್ರು ಬಂದಿದ್ರ? ಏನಂದರು ನಿಮ್ಮ ಹತ್ರ?
ಬಂದು ಎಲ್ಲ ಮಾತಾಡ್ಕೊಂಡು ಹೋದರು, ವಿಚಾರ ಮಾಡಿದ್ರು.
ವಿಚಾರ ಮಾಡಿದ್ರ? ಹ್ಞೂ. ನಿಮ್ಮ ಗಂಡ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರ?
ಹಂಗೇನೂ ಹೇಳಿಲ್ಲ, ನಿಮ್ಗೆ ಗೊತ್ತಾ ಹಾಗಂತ ಹೇಳಿದ್ರು. ಇಲ್ಲ ನಮಗೇನು ಗೊತ್ತಿಲ್ಲ ಮೇಡಮ್ ಅಂತ ಹೇಳಿದ್ವು ನಾವು.
ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ನೀವು ನನ್ನ ಗಂಡನಿಗೆ ಹಿಂಗಾಯ್ತಲ್ಲ ಅಂತ ಯಾರ ಹತ್ರ ಅವ್ರು ಹೇಳಿಲ್ವಾ? ಅಥವಾ ನನ್ನ ಗಂಡನ ಹಿಂಗಾಗಿದೆ, ನನ್ನ ಗಂಡ ನನಗೆ ಬೇಕು, ಅಥವಾ ಅವ್ರು ತಪ್ಪೇನು ಮಾಡಿಲ್ಲ ಅಂತ ಯಾರ ಹತ್ರ ನೀವು ಹೇಳಿಲ್ವಾ? ನೀವು ಯಾರಿಗೂ ಸಹಾಯವನ್ನು ಕೇಳಿಲ್ವಾ?
ಇಲ್ಲ ಸರ್, ನಮಗೆ ಏನಂದರೆ ನಾನು ಎಲ್ಲಿ ಮನೆ ಬಿಟ್ಟು ಎಲ್ಲಿ ಹೋಗಲ್ಲ ಸರ್. ಅವ್ರು ಎಲ್ಲಿ ಕಳ್ಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಊರು ಅಲ್ಲಿ ಇಲ್ಲಿ ಎಲ್ಲೇ ಅಂದ್ರೂ ಅವ್ರ ಜೊತೆಲೇ ನಮ್ಮ ಹೋಗೋದು ಬರೋದು ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಜಾಸ್ತಿ ಪರಿಚಯ, ಪ್ರಪಂಚ ಏನಂತ ಜಾಸ್ತಿ ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಇದು ತಮ್ಮ ಸ್ವಂತ ಮನೆಯ?
ಇಲ್ಲ ಸರ್, ಬಾಡಿಗೆ ಮನೆ.
ಎಷ್ಟು ಬಾಡಿಗೆ ಕಟ್ತೀರಿ?
2000 ರೂಪಾಯಿ ನಮ್ಮ ಬೋಗಿಗೆ ಹಾಕಿದ್ದೀವಿ ಸರ್. 10 ಬೋಗಿ ಅಂತ 10 ವರ್ಷಕ್ಕೆ ಹಾಕಿದ್ದೀವಿ.
ಬೋಗಿ ಹಾಕಿದ್ದೀರಾ? 10 ವರ್ಷದ ಬೋಗಿ ಹಾಕಿದ್ದೀರಾ?
ಇವಾಗ 8 ವರ್ಷ ಆಗಿದೆ ಸರ್, ಇನ್ನೂ 2 ವರ್ಷ ಉಂಟು.
ನೀವು 8 ವರ್ಷದ ಹಿಂದೆ ಎಲ್ಲಿದ್ರಿ?
8 ವರ್ಷದಿಂದ ಅಲ್ಲಿಂದ ಬಂದು ನಾವು ಇದು ಒಂದು ಕಂಬೆಲಿ ಮಿಲ್ಲಲ್ಲಿ ಇದ್ದೀವಿ ಸರ್.
ಮಿಲ್ಲಲ್ಲಿದ್ರಿ.
ಎರಡು ನಾವು, ನಾನು ನಮ್ಮ ಯಜಮಾನ್ರು ಮಿಲ್ಲಲ್ಲಿದ್ದೆವು.
ಹ್ಞೂ ಹ್ಞೂ
ನಮ್ಮ ಮಗನೂ ತಾಯಿ ಜೊತೆಲಿದ್ದ. ಅಲ್ಲಿ 1 ವರ್ಷ.
ತಾಯಿ ಅಂತ ಹೇಳಿದರೆ?
ನಮ್ಮ ಅಮ್ಮ, ನಮ್ಮ ತಾಯಿ.
ಹಾಂ.
ಹಾಂ.
ಈಗ ನಾನು ನಿಮ್ಮ ಚಿನ್ನಯ್ಯವರ ಮೊದಲ ಹೆಂಡತಿಯನ್ನು ಕೂಡ ಮಾತಾಡಿಸಿದ್ದೀನಿ. ಆಗ ಅವ್ರು ಹೇಳಿದರು ನಿಮಗೆ ಅವ್ರ ಕೈಯಾರ ಊಟಕ್ಕೆ ಹಾಕಿದ್ರಂತೆ, ನೀವು ಅವ್ರನ್ನ ಭೇಟಿಯಾಗಿದ್ರಂತೆ. ನಿಜವಾ ಅದು?
ಯಾರನ್ನ?
ಅವರ ಮೊದಲ ಪತ್ನಿ ರತ್ನ ಅವರನ್ನು ಕೂಡ ನಾನು ಮಾತಾಡಿಸಿದ್ದೀನಿ.
ಸರಿ ಸರ್.
ಹ್ಞೂ. ನಿಮ್ಮ ಪರಿಚಯ ಇದೆಯಂತ ಅವರಿಗೆ?
ಇಲ್ಲ ಸರ್, ಯಾರಂತ ನನಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಗೊತ್ತಿಲ್ವಾ?
ಅದು ಇವಾಗ ಎಲ್ಲ ಮೊಬೈಲ್ ನೋಡಿಕೊಂಡು ಅಕ್ಕ ಇದು ಬಂದು ನೋಡು, ಇವರು ಚಿನ್ನಯ್ಯನ ಹೆಂಡ್ತಿ ಅಂತೆ, ಮೊದಲು ಹೆಂಡ್ತಿ ಅಂತೆ ಅಂತ.
ಹ್ಞೂ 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 ಓಕೆ.
ನನಗೆ ಗೊತ್ತಿಲ್ಲಮ್ಮ ಹಾಗಂತ ನಾನು ಹೇಳಿದೆ.
ಈಗ ಫೋಟೋದಲ್ಲಾದರೂ ಚಿನ್ನಯ್ಯ ಅವರನ್ನು ಬಂಧನ ಮಾಡಿ ಆದ ನಂತರ ಫೋಟೋದಲ್ಲಾದರೂ ತಾವು ನೋಡಿದ್ರಾ?
ಅವರು ಹೆಂಡ್ತಿ ನೋಡಿದ್ದೆ ಸರ್.
ಅವ್ರ ಹೆಂಡತಿ ನೋಡಿದ್ರಾ?
ಹಾಂ, ನೋಡಿದೆ, ನೋಡಿದೆ ನಾನು.
ನೋಡಿದ್ರಾ? ಹಾಂ ಹಾಂ ಹಾಂ.
ಆವಾಗಲೇ ಗೊತ್ತು.
ಹ್ಞೂ ಹ್ಞೂ ಓಕೆ. ತಮಗೆ ಮಹೇಶ್ ಶೆಟ್ಟಿ ತಿಮರೋಡಿ ಗೊತ್ತಾ?
ಇಲ್ಲ ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಓಕೆ. ಮಟ್ಟಣ್ಣವ್ರು ಗೊತ್ತಾ?
ಇಲ್ಲ ಸರ್, ಗೊತ್ತಿಲ್ಲ.
ಗಿರೀಶ್ ಮಟ್ಟಣ್ಣವರು?
ಗೊತ್ತಿಲ್ಲ ಸರ್. ಅದೇ ಅವರೆಲ್ಲ ಇವಾಗ ಟಿವಿನಲ್ಲೇ ನೋಡ್ತಾ ಇದ್ದೀನಿ ಸರ್.
ಹೌದೌದು.
ಅದೇ.
ಧರ್ಮಸ್ಥಳದಲ್ಲಿ ತಾವು ಇದ್ದಾಗ ಏನಾದರೂ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಗಿರೀಶ್ ಮಟ್ಟಣ್ಣವರು ಇವ್ರನ್ನ ನೋಡಿದ್ರಾ ತಾವು?
ಇಲ್ಲ ಸರ್, ಇಲ್ಲ. ಅವು ಯಾರಂತ ನಮ್ಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ನೋಡಿಲ್ಲ, ಗೊತ್ತಿಲ್ಲ. ಓಕೆ. ಈಗ ಏನು ಮಾಡ್ತೀರಿ ತಾವು?
ಏನು ಮಾಡೋದಂತೆ ಗೊತ್ತಿಲ್ಲ ಸರ್. ನಮ್ಗೆ ಜೀವನ ಹೆಂಗೆ ಮಾಡೋದಂತೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಹಂಗೆ ಮಡಗಿದ್ರು ನಮ್ಮನ್ನೇ.
ಓಕೆ. ಹಾಂ. ತಾವು ಧರ್ಮಸ್ಥಳ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ರಾ?
ಹಾಂ, ಹೋಯ್ತಾಯಿದ್ರು ಸರ್.
ಹೋಗ್ತಾ ಇದ್ರಾ?
ತುಂಬ ಜನ ನೆಂಟ್ರೆಲ್ಲ ಬಂದರೆ ನಮ್ಮ ಯಜಮಾನ್ರೇ ಕರ್ಕೊಂಡು ಹೋಯ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಮ್ಯಾನೇಜರ್ ಅವ್ರ ಹತ್ರ ಸೀಟು ಇಸ್ಕೊಂಡು ನೇರ ದಾರಿಯಲ್ಲೇ ಕರ್ಕೊಂಡೋಗಿ ದೇವರೆಲ್ಲ ಕೈ ಮುಗಿದ್ಕೊಂಡು ಕರ್ಕೊಂಡು ಬಂದು ಬಿಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ. ಮೊದಲ ಹೆಂಡತಿಗೆ ಚಿನ್ನಯ್ಯ ಹೊಡಿತಾ ಇದ್ರಂತೆ, ಅನುಮಾನ ಪಡ್ತಾ ಇದ್ರಂತೆ. ನಿಮಗೇನಾದರೂ ಆ ರೀತಿ ಅನುಮಾನ ಪಟ್ಟಿದ್ದು ಆ ಥರದ್ದೇನಾದರೂ?
ಸರ್, ಹಂಗೆ ಹೇಳಿದ್ರೆ ನನ್ನ ಥರವಂಗೆ ಮಾಡಿದರೆ ನಾನು ತಿಳ್ಕೊಂಡೇ ಇರಬೇಕು, ಅವಳು ಮಾಡಿರೋದು ನಿಜ, ಅದಕ್ಕೆ ನಮ್ಮನ್ನ ಮಾಡ್ತಾರಂತ.
ಹ್ಞೂ ಹ್ಞೂ
ಆದರೆ ಅವರು ತುಂಬ ಒಳ್ಳೆಯವರು ಸರ್.
ನಿಮ್ಮ ಯಜಮಾನರು.
ನಮ್ಮ ಯಜಮಾನ್ರು ತುಂಬ ಒಳ್ಳೆಯವರು, ಎಲ್ಲರಿಗೆ ಒಳ್ಳೆಯ ಇದೇ ಅವ್ರಿಗಿರೋದು.
ಹ್ಞೂ ಹ್ಞೂ
ಬೇಕಾದರೆ ಇಲ್ಲಿ ಇರೋರು ನಿಂತಿರೋ ಜನ ಅಕ್ಕಪಕ್ಕ ಎಲ್ಲರ ಹತ್ರನೂ ಕೇಳಿ, ಅವ್ರ ಕ್ಯಾರೆಕ್ಟ್ರ್ ಕೇಳಿ ನೀವು.
ಹ್ಞೂ ಅದಕ್ಕೋಸ್ಕರ ನಾವು ನಿಮ್ಮ ಬಂದು ಏನು ಸತ್ಯ ಅನ್ನೋದನ್ನು ತಿಳಿಸ್ತಾ ಇದ್ದೀವಿ ಅಮ್ಮ.
ಅವರು ತುಂಬ ಒಳ್ಳೆಯವರು ಸರ್, ತುಂಬ ಒಳ್ಳೆಯವರು.
ಹ್ಞೂ
ದೇವ್ರಂಗೆ ಅವ್ರ ಮತ್ತೆ ನಾನು ಇನ್ನೊಂದು ಜನ್ಮ ಹುಟ್ಟಬೇಕಾದ್ರೂ ಅವರೇ ನನ್ನ ಗಂಡನಾಗಿ ಸಿಕ್ಕಬೇಕಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೋಸ, ಅವರು ಪೊಯ್ಗಾರ, ಯಾರು ದುಡ್ಡು ಕಾಸಿಗೆ ಎದಕ್ಕೂ ಅವ್ರು ಆಸೆ ಪಡೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಏತಕ್ಕೂ ಅವ್ರ ಆಸೆನೇ ಇರೋದಿಲ್ಲ.
ಹ್ಞೂ ಮತ್ತು ಯಾಕೆ ಹಿಂಗಾಯಿತು ಪಾಪ? ನೀವು ಈಗ ಒಬ್ಬಂಟಿಯಾಗಿದ್ದೀರಿ, ನೀವು ಬದಿ ಮೇಲಿದ್ದೀರಿ, ನಿಮಗೆ ಬದುಕು ಹೆಂಗೆ ಮತ್ತೆ?
ಅದು ಏನು ಮಾಡೋದಂತೆ ನಮ್ಗೆ ಗೊತ್ತಿಲ್ಲ ಸರ್. ಆದರೆ ಅವ್ರು ಬರಬೇಕು, ಅವ್ರಿಗೆ ಏನು ಆಗಬಾರ್ದು, ಅವ್ರು ಬರಬೇಕು, ಅವ್ರ ಜೊತೆಲಿ ಮತ್ತೆ ನಾವು ಜೀವನ ಮಾಡಬೇಕಂತ ದೇವ್ರನ್ನೇ ನಾನು ಕೇಳ್ಕೊಂಡು ಕೂತಿದ್ದೀನಿ ಸರ್.
ನೋವಾಗತ್ತಮ್ಮ, ನೀವು ಒಬ್ಬಂಟಿ, ನೀವು ಒಂದೇ ಮಗು, ನಿಮ್ಮ ಜೀವನ ಇನ್ನು ಹೇಗೆ? ಅವ್ರಿಗೇನಾದರೂ ತಲೆಗೆ ತಿರುಗಿಸಿ ಏನಾದರೂ ಅವ್ರ ಕೈಯಿಂದ ಮಾಡಿಸಿದ್ದಾದರೆ ತಪ್ಪಲ್ವ ಅದು?
ಅದು ಗೊತ್ತಿಲ್ಲ ಸರ್, ಅವ್ರಿಗೆ ಯಾಕೆ ಹಂಗೆ ಮಾಡಿದ್ರಂತೆ ನಮ್ಗೆ ಗೊತ್ತಿಲ್ಲ ಸರ್. ಅದು ಕಂಡುಹಿಡಿಯೋಕೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಸರ್. ಏನಂದ್ರು ಕೆಲ್ಸಕ್ಕೆ ಹೋದ್ರು ಸರಿ, ಎಲ್ಲೋದ್ರೂ ಸರಿ, ಎಲ್ಲ ಹೇಳ್ಕೊಂಡೇ ಹೋಯ್ತಾಯಿದ್ರು ಸರ್. ಅದು ನಮ್ಮನ್ನು ಎಲ್ಲಿ ಕಳಿಸ್ತಾರನಿಲ್ಲ ಸರ್. ತಾಯಿ ಮನೇಲೇ ಇರಲಿ, ಅಣ್ಣ ಮನೇಲೇ ಇರಲಿ, ಯಾಕಂದರೆ ಇವರೇ ಚೆನ್ನಾಗಿ ನೋಡ್ಕೋತಾರೆ. ನಾನು ಅಲ್ಲಿ ಹೋಗೋದಿಲ್ಲ ಸರ್, ನಾನು ಹೋಗಲ್ಲ. ನನಗೆ ಯಾರೂ ಬೇಡ, ತಾಯಿ ತಂದೆ ಅಣ್ಣ ತಂಬಿ ಯಾರು ಬೇಡ. ನಮ್ಮ ಯಜಮಾನ್ರೆ ಎಲ್ಲ ದೇವರು, ಅಣ್ಣ ತಮ್ಮ ತಾಯಿ ನನ್ನ ಗಂಡ ಎಲ್ಲ ಅವರೇ. ನಾನು ಸತ್ರೂ ಅವ್ರ ಕಾಲು ಅಡಿಯಲ್ಲೇ ಸಾಗಬೇಕು ಹಾಗಂತೆ ನಾನು ಅವ್ರ ಹತ್ರ ಕೇಳ್ಕೊಂಡಿರೋದು. ಅದು ಅವ್ರಿಗೂ ಗೊತ್ತು ಸರ್. ಅವರೆಲ್ಲಿ ಹೋಗಲ್ಲ, ಅವಳು ನಮ್ಮನ್ನ ನಂಬ್ಕೊಂಡೇ ಬಂದಿರೋವಳು ಅಂತ ಅವ್ರಿಗೂ ಗೊತ್ತು. ಇವಾಗ ಅಷ್ಟೊಂದು ಇದು ನಮ್ಮ ಮೊಬೈಲಲ್ಲಿ ಟಿವಿಲಲ್ಲಿ ನೋಡಿದ್ರು ತುಂಬ ಜನ ಹೇಳ್ತಾರೆ, ನೀನು ಎಲ್ಲಿಯಾದರೂ ಹೊಂಟೋಗು, ಅವ್ರು ಬರ್ತಾರೆ ಇವ್ರು ಬರ್ತಾರಂತ. ಏನೇ ಬಂದರೂ ನಾನು ಅವ್ರ ಜೊತೆಲಿ ಜೀವನ ಮಾಡಿರೋದು ಈ ಮನೇಲೆ, ನಾನು ಇಲ್ಲೇ ಇರ್ತೀನಿ, ನಾನು ಏನಾದ್ರೂ ಸರಿ ಹಾಗಂತ ನಾನು ಇಲ್ಲೇ ಕೂತಿರೋದು ಸರ್. ನಾನು ಎಲ್ಲಿ ಕೂಡ ಹೋಗ್ನಿಲ್ಲ. ಹಂಗೆ ಅವರು ತಪ್ಪು ಮಾಡಿದರೆ ನಾನು ಎಲ್ಲಾದರೂ ಮನೆ ಬೈಲಾಕ್ಬಿಟ್ಟು ಹೊಂಟೋಗ್ತಾ ಇದ್ದೆ. ನಾನು ಯಾಕೆ ಹೋಗಬೇಕು? ನಮ್ಮ ಯಜಮಾನ್ರು ಅವರು ಏನು ಕಳ್ಳತನ ಯಾರು ಕೊಲೆ ಮಾಡಲಿಲ್ಲ, ಅದು ಏಕೆ ಹಂಗೆ ಹೋಗಿದ್ದಾರೆ ಏನಂತ ನಮ್ಗೆ ಗೊತ್ತಿಲ್ಲ ಅಂತ. ಇವಾಗ ನಮ್ಗೆ ಏನು ಮಾಡೋದಂತ ನಮ್ಗೆ ಗೊತ್ತಿಲ್ಲ ಸರ್.
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಆ ವಿಚಾರ ತಮಗೆ ತಿಳಿತಾ?
ಅದೇ ನಿನ್ನೆ ಹೇಳಿದ್ರು ಸರ್, ನೆಂಟರೆಲ್ಲ ಫೋನ್ ಮಾಡಿದ್ದರು, ನಾನು ನೋಡಲಿಲ್ಲ. ಅರೆಸ್ಟ್ ಮಾಡಿದ್ದಾರೆ ಅಂತ ಫೋನ್ ಮಾಡಿ.
ನಿಮ್ಮ ನೆಂಟರಂದರೆ ಯಾರು, ಏನಾಗಬೇಕು?
ಎಲ್ಲ ತುಂಬ ಜನ ಇದ್ದಾರೆ ಸರ್ ಕರ್ನಾಟಕದಲ್ಲಿ, ತುಂಬ ಜನ ಇದ್ದಾರೆ. ಮತ್ತೆ ಎಲ್ಲರೂ ಮೊಬೈಲ್ ನೋಡ್ತಾ ಇರ್ತಾರಂತೆ ಸರ್. ಫೋನ್ ಮಾಡಿ.
ಇದೆಲ್ಲ ಘಟನೆ ಆದ ನಂತರ ತಮ್ಮ ನೆಂಟರು ಫೋನ್ ಮಾಡಿ ಅವ್ನು ಹಾಗೆ ಮಾಡಿದಾನ ಏನು ಅಂತ ನಿಮ್ಮ ಹತ್ರ ಏನು ಕೇಳೇ ಇಲ್ವಾ?
ಅವರು ಹಂಗೆ ಹೇಳ್ತಾರೆ ಸರ್, ಏನು ಒಳ್ಳೆ ಮನಸ್ಸು, ಏನಾಯಿತು ಎಂಥದ್ದಾಯ್ತು ಅಂತ ನಮಗೆ ಗೊತ್ತಿಲ್ಲ ಹಾಗಂತ ಅವರು ಹೇಳ್ತಾರೆ ಸರ್.
ಈಗ ನಿಮ್ಮ ಫ್ಯಾಮಿಲಿಯವರಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ?
ಅವರೆಲ್ಲ ಹೊರಗಡೆ ಇದ್ದಾರೆ ಸರ್, ಹೊರಗಡೆ ಇದ್ದರು.
ನೀವು ಅಲ್ಲಿಗೆಲ್ಲ ಹೋಗೋದೇನಿಲ್ಲ?
ಇಲ್ಲ ಸರ್, ನಾನು ಮದುವೆ ಆಗಿ 17 ವರ್ಷ ಆಯಿತು. ನನ್ನ ತಾಯಿ ಮನೆಗೆ ಹೋದ್ರೂ ಇವ್ರ ಜೊತೆಲೇ ಹೋಗ್ತೀನಿ, ಸ್ವಲ್ಪ ಒಂದು 10 ನಿಮಿಷ ಮಾತಾಡ್ತೀನಿ, ಒಂದು ಟೀ ಕುಡ್ಕೊಂಡು ಮತ್ತೆ ಬರ್ತಾ ಇರ್ತೀನಿ.
ಏನಾದರೂ ಡ್ರಿಂಕ್ಸ್ ಮಾಡೋದು ಆ ರೀತಿ ಹ್ಯಾಬಿಟ್ ಏನಿತ್ತು?
ಏನಿಲ್ಲ ಸರ್. ನಮ್ಮ ಮನೆಗೆ ಯಾರಾದರೂ ನೆಂಟರು ಯಾರಾದರೂ ಕುಡಿದ್ಬಿಟ್ಟು ಬಂದರೆ ಅವರೇ ಹೇಳ್ಬಿಡ್ತಾರೆ ಸರ್, ನಿನಗೆ ಏನು ಊಟ ಬೇಕಾ, ಬಸ್ಗೆ ಕಾಸು ಬೇಕಾ, ಕುಡ್ಕೊಂಡು ಮಟ್ಟು ನಮ್ಮ ಮನೆಗೆ ಬರಬಾರ್ದು, ನನಗೆ ಅದು ಆಗೋದಿಲ್ಲ ಹಾಗಂತ ಬಾಗಿಲಲ್ಲೇ ನಿಂತು ಹೇಳ್ಬಿಡ್ತಾರೆ. ಯಾರು ನನ್ನ ನೆಂಟರಾಗಲಿ, ನಮ್ಮ ಯಜಮಾನ್ರು ಅವ್ರ ನೆಂಟರಾಗಲಿ, ಆದರೆ ಯಾರಲ್ಲಿ ಬಂದ್ರೂ ಅವನಿಗೆ ಅದು ಮಾತ್ರ ಅವ್ನಿಗೆ ಹಿಡಿಸೋದಿಲ್ಲ, ಬೀಡಿ ಕುಡಿಯೋದು, ಈ ಕುಡಿಯೋದು ಇದೆಲ್ಲ. ಅದರಿಂದ ಅವ್ನ ಮನೆಗೆ ಹೋದರೆ ನಾವು ನೀಟಾಗಿ ಹೋಗಿ ಬರಬೇಕು ಹಾಗಂತ ಬರ್ತಾರೆ ಸರ್. ಕುಡಿಯೋರು ಕೂಡ ನಮ್ಮ ಮನೆಗೆ ಬಂದರೆ ಕುಡಿಯೋದಿಲ್ಲ.
ನಿನ್ನೆ SIT ಅಧಿಕಾರಿಗಳು ಬಂದ್ರಲ್ಲಮ್ಮ, ಪೊಲೀಸ್ ಬಂದ್ರಲ್ಲ ಮನೆಗೆ, ಅವ್ರು ಏನಂದ್ರಮ್ಮ ನಿಮ್ಮ ಹತ್ರ? ಏನಂತ ಕೇಳಿದ್ರು ನಿಮ್ಮ ಹತ್ರ?
ನಮ್ಮ ಹತ್ರ ಏನಂತ ಕೇಳಿದ್ರು, ಇದೇ ಕೇಳಿದ್ರು ಸರ್, ನಿಮ್ಮ ಕೇಳದೆ ಇರೋದೇ ಕೇಳಿದ್ರು.
ಹ್ಞೂ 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 ಹ್ಞೂ
ಹೆಂಗೆ ಬಂದರು ಏನಂತ ಏನು ನಮ್ಗೆ ಗೊತ್ತಿಲ್ಲ ಮೇಡಮ್ ಹಾಗಂತ ನಾನು ಹೇಳಿದೆ.
ಹ್ಞೂ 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 ಅಷ್ಟೇ ಕೇಳಿದ್ರು ಈ ಕಡೆ. ಹಾಂ, ಈಗ ತಮ್ಮ ಬದುಕು ಹೆಂಗೆ ಅಮ್ಮ? ಈಗ ಅವ್ರಿಗೆ ಹೀಗೆ ಆದರೆ ತಮ್ಮ ಬದುಕು ಹೆಂಗೆ?
ಗೊತ್ತಿಲ್ಲ ಸರ್, ದೇವರೇ ನನಗೆ ಹೇಳ್ಬೇಕು ಸರ್. ನನಗೆ ಏನು ಮಾಡೋದಂತ ನನಗೆ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಆ ದೇವರೇ ನನಗೆ ಹೇಳ್ಬೇಕು, ಅವ್ರು ಕರ್ಕೊಂಡು ಬಂದು ನನ್ನ ಹತ್ರ ಸೇರಿಸ್ಬೇಕು ಸರ್.
ಹ್ಞೂ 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 ಹ್ಞೂ
ಅದೇ ಕೇಳ್ತಾ ಇದ್ದೀನಿ ದೇವ್ರ ಹತ್ರ.
ಓಕೆ, ಏನಾದರೂ ಹೇಳ್ತೀರಾ ಅಧಿಕಾರಿಗಳಿಗೆ? ಅಥವಾ ಇನ್ನೊಂದು ವಿಚಾರ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ತಮಗೆ ಗೊತ್ತಾ?
ಹಾಂ, ಗೊತ್ತು ಸರ್, ನಮ್ಗೆ ಗೊತ್ತು.
ಗೊತ್ತಾ?
ಹ್ಞೂ, ಗೊತ್ತು ಸರ್, ಗೊತ್ತು.
ಧರ್ಮಸ್ಥಳ ದೇವಸ್ಥಾನ ಎಲ್ಲ ಗೊತ್ತು ನಿಮಗೆ? ಎಷ್ಟು ಸಲ ಹೋಗಿದ್ರಿ ದೇವಸ್ಥಾನಕ್ಕೆ?
ನಾವು ಹೋಗ್ತೀವಿ ಸರ್. ಅದೇ ನೆಂಟರು ಯಾರಾದರೂ ಬಂದರೆ ಕರ್ಕೊಂಡು ವಾರಕ್ಕೊಂದು ಸರಿ ನೆಂಟರು ಬರ್ತಾ ಇರ್ತಾರೆ ಸರ್. ಬಸ್ ಒಂದೊಂದು ಬಸ್ ಹಿಡ್ಕೊಂಡು ಬರ್ತಾ ಇರ್ತಾರೆ ನಮ್ಮ ಮನೆಗೆ.
ಓಕೆ, ಹ್ಞೂ, ಆವಾಗೆಲ್ಲ ಹೋಗ್ತೀರಿ.
ಮತ್ತು ಇವರೇ ಬಂದು ನೋಡ್ತಾರೆ ಸರ್, ನಮ್ಮ ಯಜಮಾನ್ರನ್ನೇ ನೋಡ್ತಾರೆ.
ಓಕೆ,
ಅವರು ಮ್ಯಾನೇಜರ್ಗೆ ಅವ್ರಿಗೆಲ್ಲ ಪರಿಚಯ ಇರ್ತದೆ.
ಹಾಂ,
ಮತ್ತು ಅವ್ರ ಹತ್ರ ಹೋಗಿ ನಮ್ಮ ನೆಂಟ್ರು ಅಂತಂದರೆ ಅವರೊಂದು ಲೆಟ್ರ್ ಸೀಟ್ ಕೊಡ್ತಾರೆ. ಮತ್ತು ಅವ್ರು ಕರ್ಕೊಂಡು ನರ್ಸರಿಗೆ ಇನ್ನೊಂದು ದಾರಿ ಆಯ್ತದೆ, ಅದರಲ್ಲೇ ಕರ್ಕೊಂಡು ಹೋಗ್ತಾರೆ.
ಹ್ಞೂ, ದರ್ಶನಕ್ಕೆ ಕರ್ಕೊಂಡು ಹೋಗ್ತಾರೆ. ಹ್ಞೂ, ಓಕೆ.
ಮತ್ತು ಕರ್ಕೊಂಡು
ಅಮ್ಮ, ಈಗ ಧರ್ಮಸ್ಥಳದಲ್ಲಿ ಆ ರೀತಿ ಎಲ್ಲ ಕೊಲೆ ಆಗಿದೆ ಅನ್ನೋದು ಆರೋಪ ಇದೆಯಲ್ಲ, ಅದನ್ನು ತಾವು ನಂಬ್ತೀರಾ? ಯಾಕಂತ ಹೇಳಿದ್ರೆ ತಾವು ಅಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ, ತಾವು ತಮ್ಮ ಯಜಮಾನರ ಜೊತೆಗಲ್ಲಿ ಆ ದೇವಸ್ಥಾನ ಸೇವೆ ಮಾಡಿದ್ರಿ. ಈ ರೀತಿ ಕೊಲೆ ಆಗಿದೆ, ಅಲ್ಲಿ ಅತ್ಯಾಚಾರ ಆಗಿದೆ, ಅಲ್ಲಿ ಹೆಣ ಹೂತಿದ್ದಾರೆ ಅನ್ನೋದೆಲ್ಲ ಏನು ವಿಚಾರ ಇದೆಯಲ್ಲಮ್ಮ, ತಾವು ಅದನ್ನು ನಂಬ್ತೀರಾ? ಯಾಕಂತೇಳಿ ತಾವು ಅಲ್ಲೇ ಅವ್ರು ಆಗಿರೋದ್ರಿಂದ ಕೆಲಸ ಮಾಡಿ.
ಇಲ್ಲ ಸರ್, ನಾನು ಕೆಲಸ ಅಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ
ಆವಾಗ ನನ್ನ ಮಗು ಚಿಕ್ಕ ಮಗನು, 1 ವರ್ಷ ಏನೋ ಹಾಲು ಕುಡಿಯೋ ಮಗು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಕೆಲ್ಸಕ್ಕೆ ಹೋಗ್ತೀನಿ. ಮತ್ತು ಅವರೆಲ್ಲ 5:30 ಬಂದರೆ ನಾನು 3 ಗಂಟೆಗೆ ಮನೆಗೆ ಬರ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಮಗು ಇರೋದ್ರಿಂದ ಮ್ಯಾನೇಜರ್ ಹತ್ರ ಕೇಳಿಕೊಂಡು ನಾನು 3 ಗಂಟೆಗೆ ಮನೆಗೆ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಿಟ್ಟರೆ ನಾನು ಈಚೆ ಎಲ್ಲಿ ಹೋಗೋಲ್ಲ ಸರ್. ಅಲ್ಲಿ ಅಷ್ಟೇ ಅಷ್ಟೇ ಮ್ಯಾನೇಜರು ನಮಗೆ ಎಷ್ಟೋ ವ್ಯವಸ್ಥೆ ಮಾಡಿ ಕೊಟ್ಟಿದ್ದರು.
ಹ್ಞೂ ಹ್ಞೂ. ಅಲ್ಲ, ನಾನು ಕೇಳೋದು ಆ ರೀತಿ ಏನಾದರೂ ಆಗಿತ್ತು ಅಂತೇಳಿ ತಮಗೆ ನಂಬಿಕೆ ಇದೆಯಾ?
ಇಲ್ಲ, ನಾನು
ನಂಬ್ತೀರಾ ಅಥವಾ ಹಂಗಾಗಿದೆ ಅಂತೇಳಿ ತಾವು ಹೇಳ್ತೀರಾ? ಅಲ್ಲ, ನಿಮ್ಗೆ ಗೊತ್ತಾಯ್ತು ನನಗೆ, ಅಂಥ ಪುಣ್ಯಕ್ಷೇತ್ರದಲ್ಲಿ ಆ ರೀತಿ ಕೊಲೆಗಳು, ಆ ರೀತಿ ಅತ್ಯಾಚಾರ, ಆ ರೀತಿ ಎಲ್ಲ ಹೂತಾಕಿದ್ದು ನದಿ ತಟದಲ್ಲಿ ಆ ರೀತಿ ಆಗಿದೆ ಅನ್ನೋದನ್ನು ತಾವು ನಂಬ್ತೀರಾ ಅಂತ ಕೇಳ್ತಿದ್ದೀನಿ.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನು ಅಷ್ಟು ಅಲ್ಲಿ ಒಂದು 7 ವರ್ಷ ಇರಬೇಕು ಅಂತ ಕಾಣಿಸ್ತದೆ ಸರ್.
ಹ್ಞೂ ಹ್ಞೂ. ಅಲ್ಲ, 7 ವರ್ಷ ಅಂತ ಹೇಳಿದ್ರೆ ಸಹಜವಾಗಿ ನೀವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ, ಪೌರ ಕಾರ್ಮಿಕರ ಕೆಲಸ ಮಾಡ್ತಿರೋದ್ರಿಂದ ನಿಮಗೊಂದು ವಿಚಾರ ಗೊತ್ತಿರುತ್ತೆ, ಇಲ್ಲಿ ಹೀಗೆ ಹೀಗೆ ಹೀಗೆ.
7 ವರ್ಷ. ಆದರೆ 4 ವರ್ಷ ನಾನು ಕೆಲಸ, 4 ವರ್ಷ ಕೆಲಸ ಮಾಡಿ.
ನಾನೀಗ ಯಾವ್ದಾದ್ರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಆ ಸಂಸ್ಥೆಯ ಆಗು ಹೋಗು ಆಳತಳ ಗೊತ್ತಿರುತ್ತೆ. ತಾವು ಅಲ್ಲೇ ಇದ್ರಿ, ಅಲ್ಲೇ ಸಂಸಾರ ಆಯಿತು, ತಮ್ಮ ಗಂಡ ಅಲ್ಲೇ ಇದ್ದರು, ತಾವು ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ.
ಆದರೆ ಪಕ್ಕದ ಮನೇಲಿ ಇವಾಗ ಒಬ್ಬರು ಚಾನಲಲ್ಲಿ ಬರ್ತಾರಲ್ಲ ಸರ್, ರಾಜು ಅಂತ ಹೇಳ್ಕೊಂಡು ಬಂದಿದ್ದಾರಲ್ಲ, ಅವರು ಹೆಂಡ್ತಿ ನಮ್ಮ ಪಕ್ಕದ ಮನೆಯವರು.
ಹ್ಞೂ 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 ಹ್ಞೂ
ಮತ್ತು ಅವರು ನಾನು ಕೆಲ್ಸಕ್ಕೆ ಹೋಗುವಾಗ ಎಲ್ಲಿ ಯಾರನ್ನೂ ಕಾಣಿಸ್ಲಿಲ್ಲ ಹಾಗಂತ ಹೇಳುವಾಗ ಅಲ್ಲಿ ಯಾರೋ ಸತ್ತೋಗ್ಬಿಟ್ರಂತಕ್ಕ, ಸತ್ತೋಗಿದ್ದಾರಂತ ಹೋಗಿದ್ದಾರೆ ಹಾಗಂತ ಹೇಳ್ತಾಯಿದ್ರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅಷ್ಟೇ ನಮಗೆ ಅದು ಹೆಂಗಾಯ್ತು ಏನು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ನಾನು ಯಾವುದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಅಲ್ಲಿ ಹೆಣ ಎಲ್ಲ ಸಿಗ್ತಾ ಇತ್ತಾ? ಓಕೆ ಓಕೆ okay okay. ಮತ್ತು ಹೇಗೆ ಅಲ್ಲಿನ ಆಡಳಿತ ಮಂಡಳಿ, ಅಲ್ಲಿನ ಬೇರೆ ಕೆಲಸಗಾರರೆಲ್ಲ ಹೇಗಮ್ಮ?
ಅಲ್ಲಿ ಬೇರೆ ಕೆಲಸಗಾರಂದರೆ ನಾವು ತನ್ನಾಸಿಯವರು, ರತ್ನ ಅವರು, ಮತ್ತು ಸುಬ್ರಹ್ಮಣಿ,
ಹ್ಞೂ ಹ್ಞೂ ಹ್ಞೂ
ಇಷ್ಟು ಜನ ಅಲ್ಲಿ ಒಂದು ಆ ಕಡೆ 2 ಮನೆ, ಈ ಕಡೆ 3 ಮನೆ, 5 ಮನೆ ಅಲ್ಲಿ ಇದ್ದವು.
ಹ್ಞೂ ಹ್ಞೂ ಓಕೆ. ಅಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ನಿಮ್ಮ ಪರಿವಾರದವರಂತೆ, ಹೌದಾ?
ಪರಿವಾರ
ಧರ್ಮಸ್ಥಳದಲ್ಲಿ ನೀವಿದ್ರಲ್ಲ, ಆ ಮನೆ ಸುತ್ತಮುತ್ತ ಇದ್ದವರೆಲ್ಲ ನಿಮ್ಮ ರಿಲೇಷನ್ಸು, ನಿಮ್ಮ ಕೂಡು ಹೊಟ್ಟರು ನಂಟ್ರು ನಂಟ್ರು.
ಹಾಂ, ನಂಟ್ರೆ ಸರ್, ನಂಟ್ರೆ.
ಹಾಂ.
ಅದೇ ಸರ್, ತನ್ನಾಸಿ ಅಣ್ಣ, ರತ್ನ ಅಕ್ಕ,
ಹ್ಞೂ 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 ರತ್ನ ಅಂದರೆ ಯಾರು?
ಅವರು ಅಕ್ಕ.
ಅವ್ರ ಅಕ್ಕನ?
ಮತ್ತು ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ ಸರ್.
ಅವರೆಲ್ಲ ಎಲ್ಲಿದ್ದಾರೆ ಈಗ? ಸುಳ್ಳು ಹೇಳ್ಬೇಡಿ.
ಇಲ್ಲ, ನಿಜ ಸರ್. ಅವ್ರ ಅಣ್ಣನ ಮನೇಲಿ ಏನಾದರೂ ಇರಬೇಕು.
ಎಲ್ಲಿ ಅವ್ರ ಅಣ್ಣನ ಮನೆ?
ಇದ್ದಾರೆ ಸರ್, ಅಲ್ಲಿ ಆ ಕಡೆ ಈ ಕಡೆ ಅಂತ ಪಕ್ಕದ ಊರಲ್ಲಿ ಇದ್ದಾರೆ ಸರ್, ಇದ್ದಾರೆ ಸರ್.
ಪಕ್ಕದೂರಲ್ಲಿದ್ದಾರೆ. ಓಕೆ. ಈಗ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಜನ ನಂಬಿಕೊಂಡು ಬರ್ತಾರೆ, ಒಂದು ಪುಣ್ಯಕ್ಷೇತ್ರ ಅಂತ ಬರ್ತಾರೆ. ಅಂಥ ಪುಣ್ಯಕ್ಷೇತ್ರದಲ್ಲಿ ಹಿಂಗಾಗಿದೆ, ನಾನೇ ನನ್ನ ಕೈಯಾರ ಅಲ್ಲಿ ಹೂತಾಕಿದ್ದೀನಿ, ನನಗೀಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ನ್ಯಾಯ ಕೊಡಬೇಕು, ಅವರಿಗೆಲ್ಲ ನ್ಯಾಯ ಒದಗಿಸಬೇಕು ಅಂತೇಳಿ ಬಂದಿದ್ದೀನಿ. ಯಾರದ್ದೋ ಒಂದು ತಲೆಬುರುಡೆ ಹಿಡ್ಕೊಂಡು ಈ ತಲೆಬುರುಡೆ ನಾನು ಹೂತು ಹಾಕಿರುವಂಥ ತಲೆಬುರುಡೆ ಅಂತೇಳಿಲ್ಲ ತಮ್ಮ ಯಜಮಾನರು ಹೇಳಿದ್ರಲ್ಲಮ್ಮ, ಅದು ಸರಿ ಇದೆಯಾ?
ಇಲ್ಲ ಸರ್, ಅದೇ ನಮ್ಗೆ ಗೊತ್ತಿಲ್ಲ ಸರ್, ಅದೇ ಗೊತ್ತಿಲ್ಲ ಸರ್.
ಅಲ್ಲ, ಈಗ ಅವ್ರು ಒಪ್ಕೊಂಡಿದ್ದಾರೆ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನ್ಯಾಯಾಧೀಶರ ಮುಂದೆ, ನಾನು ಹಿಂಗೆ ಮಾಡಿದ್ದೀನಿ ಅಂತ.
ಅದು ಅವರೇ ಕೊಟ್ಟಿದ್ದಾರ ಏನಂತ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಅವರಿಂದ ಯಾರು ಹೇಳಿಸಿರ್ಬೋದು ಅಂತ,
ಅವರೇ ಕೊಟ್ಟಿದ್ದಾರೆ ಹಾಗಂತ ಏನಂತ ನಮ್ಗೆ ತಿಳ್ಕೊಳಕ್ಕೆ ಆಯ್ತಲ್ಲ.
ಅವರಿಂದ ಯಾರಾದರೂ ಹೇಳಿಸಿರ್ಬೋದು ಅಂತ ತಮ್ಗನ್ಸುತ್ತಾ?
ಅಲ್ಲ, ಅವರು ಹಂಗೆ ಹೋಗೋರು ಇಲ್ಲ, ಹಂಗೆ ಹೇಳೋರು ಇಲ್ಲ.
ಹ್ಞೂ
ಅವ್ರಿಗೆ ತುಂಬ ಟ್ಯಾಲೆಂಟ್ ಇದ್ದದ್ದು ಸರ್ ಅವರು.
ಹ್ಞೂ ಹ್ಞೂ
ಅವರೆಲ್ಲ ಇವರೇ ಸ್ವಂತ ಮನೇಲಿ ಯಾರಿಗ ಅಣ್ಣ ತಮ್ಮ ಅವ್ರ ಮನೇಲಿ ಏನಾದರೂ ಜಗಳ ಆದರೂ ಅದು ಇದು ಆದ್ರೂ ಇವ್ರನ್ನೇ ಕರೀತಾಯಿದ್ರು.
ಹ್ಞೂ ಅಷ್ಟೆಲ್ಲ ತಿಳುವಳಿಕೆ ಇರೋರು ಇನ್ನೊಬ್ಬರ ಮಾತನ್ನು ಕೇಳಿ ಒಂದು ಕ್ಷೇತ್ರದ ಬಗ್ಗೆ, ತನಗೆ ಅನ್ನ ಕೊಟ್ಟಂಥ ಕ್ಷೇತ್ರದ ಬಗ್ಗೆ ಆ ರೀತಿಯಾಗಿ ಹೇಳ್ತಾರೆ ಅಂತ ಹೇಳಿದರೆ ಏನು ಕಾರಣ ಇರ್ಬೋದಮ್ಮ?
ಅದೇ ಸರ್ ನನಗೆ ಗೊತ್ತಿಲ್ಲ ಸರ್. ಅದೊಂದು ಮಾತ್ರ ನನಗೆ ಏನಾಯಿತು, ಇವ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದವರು ಏನಾಯಿತು ಇವ್ರಿಗೆ, ಏನು ನಡೀತು ಅಂತ ಗೊತ್ತಿಲ್ಲ ಹಾಗಂತೆ ನನಗೆ ಇವಾಗ ಒಂದು ಇದು ಆಯ್ತದೆ, ಆಶ್ಚರ್ಯ.
ಹ್ಞೂ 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 ಆಶ್ಚರ್ಯ ಆಗಿದೆ ಅಂತೇಳಿ. ಅವ್ರು ಯಾರಾದರೂ ಹೇಳಿದರೆ ನಂಬುವಂಥ ವ್ಯಕ್ತಿನ?
ಇಲ್ಲ ಸರ್, ಹಂಗೆ ನಂಬುತ್ತಾರೆ ಅಂದರೆ ಇವಾಗ ಏನು ನಡೀತದಂತ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ನಿಮಗೆ, ಏನೂ ಗೊತ್ತಿಲ್ಲ ಅಂತೀರ. ಹ್ಞೂ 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 ಇದೆಲ್ಲ ಆಗ್ತಿರೋದು ಭಾಳ ನೋವಾಗ್ತಿಲ್ವ ತಮಗೆ?
ತುಂಬ ನೋವಾಯ್ತದೆ ಸರ್, ನೋವಾಯ್ತದೆ.
ನೋವಾಗ್ತಿದೆ.
ಅವರು ಇಲ್ಲಾಂದ್ರೆ ನಮ್ಗೆ ಜೀವನನೇ ಇಲ್ಲ ಸರ್.
ಹ್ಞೂ
ಏಕಂದ್ರೆ ಅವ್ರು ಹಂಗೆ ಮಡಗಿದ್ರು ನಮ್ಮನ್ನ, ಎಲ್ಲಿ ಕೂಡ ಕಳಿಸ್ತಾರ್ನಿಲ್ಲ.
ಹ್ಞೂ
ಇಲ್ಲಿರೋವ್ರಿಗೆ ಗೊತ್ತು ಸರ್, ಎಲ್ಲ ಕೆಲ್ಸಕ್ಕೆ ಹೋಯ್ತಾರೆ, ಹೂವಕ್ಕೂ ಅದಕ್ಕೂ ಇದಕ್ಕಂತ ಹೋಯ್ತಾರೆ.
ಹ್ಞೂ
ನಾನು ಎಲ್ಲಿ ಕೂಡ ಹೋಯ್ತಾರ್ನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೂಡ ಅವರೇ ತಕೊಂಡು ಬಂದು ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಒಂದು ಆಸ್ಪತ್ರೆಗೆ ಹೋದ್ರೂ ಅವ್ರ ಜೊತೆಲೇ ಕರ್ಕೊಂಡೋಗಿ ಕರ್ಕೊಂಡು ಬಿಡ್ತಾಯಿದ್ರು. ನನಗೆ ಸ್ವಲ್ಪ ಹುಷಾರಿಲ್ಲ, ಒಂದು 3-4 ವರ್ಷ ಆಯಿತು ಸರ್.
ಅವ್ರದ್ದೇನಾದರೂ ಹಾಂ ಹೇಳಿ ಅಮ್ಮ.
4 ವರ್ಷದಿಂದ ಅವರೇ ಬಂದು ಕೆಲಸಕ್ಕೆ ಹೋದ್ರು ನನಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಆವಾಗಲೇ 10 ಗಂಟೆ 11 ಗಂಟೆ ಅಂದ್ರೂ ಮನೆಗೆ ಬರ್ತಾಯಿದ್ರು. ಬಂದು ನನ್ನ ಕರ್ಕೊಂಡೋಗಿ ಆಸ್ಪತ್ರೇಲಿ ತೋರಿಸ್ಬಿಟ್ಟು 2 ದಿನ ಇದ್ಬಿಟ್ಟು ಆಮೇಲೆ ಹೋಗ್ತಾಯಿದ್ರು.
ಹ್ಞೂ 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 ಏನಾದರೂ ಹೇಳ್ತೀರಾ ಈ ಮೂಲಕ? ನಿಮಗೆ ಏನು, ನೀವು ಮುಕ್ತವಾಗಿ ಮಾತಾಡಿದ್ರಿ ಅಮ್ಮ, ಏನಾಯಿತು, ನಂದೇನು ಪಾತ್ರ ಎಲ್ಲ ನೀವು ಮುಕ್ತವಾಗಿ ಮಾತಾಡಿದ್ರಿ. ಏನಾದರೂ ಹೇಳಬೇಕು ಅಂತ ನಿಮ್ಗೆ ಅನಿಸಿದರೆ ಹೇಳಿ ಅಮ್ಮ.
ಹೇಳ್ಬೇಕಾದ್ರೆ ನಮ್ಮ ಯಜಮಾನ್ರು ತುಂಬ ಒಳ್ಳೆಯವರು. ಅವರು ಮತ್ತೆ ಬರಬೇಕು ನಮ್ಮ ಜೀವನದಲ್ಲಿ, ಮತ್ತೆ ಅವ್ರು ಬರಬೇಕು, ನಮ್ಮ ಜೀವನ ಮಾಡಬೇಕು. ಅದು ಏಕೆ ಹಂಗೆ ಮಾಡಿದ್ದಾರಂತ ನಮ್ಗೆ ಗೊತ್ತಿಲ್ಲ. ಆದರೆ ಅವ್ರ ಜೀವಕ್ಕೆ ಯಾವ ಅಪಾಯನೂ ಇರಬಾರ್ದು, ನಾವು ಅದೇ ಕೇಳ್ಕೊತೀವಿ.
ಸರ್ಕಾರಕ್ಕೆ ಏನು ಹೇಳ್ತೀರಿ ಅಮ್ಮ?
ಸರ್ಕಾರಕ್ಕೆ ಅದೇ ಸರ್, ಅವ್ರಿಗೆ ಏನೂ ಆಗಬಾರ್ದು, ಅವ್ರು ವಾಪಸ್ ಬರ್ಬೇಕು ಸರ್. ಅದೇ ಕಾಯ್ತಾ ಇದ್ದೀವಿ ಸರ್, ಯಾವಾಗ ಬಂದವ್ರು ಬಾಗಿಲಲ್ಲಿ ನಿಲ್ತಾರಂತ ಕಾಯ್ತಾ ಇದ್ದೀವಿ ಸರ್ ನಾನು. ಅದು ಬಿಟ್ಟರೆ ನಮ್ಗೆ ಏನು ಗೊತ್ತಿಲ್ಲ ಸರ್. ನನಗೆ ಪ್ರಶಾಂತ ಇಲ್ಲಿರೋ ಇದು ಏನೋ ಹೇಳ್ತಾರಲ್ಲ ಸರ್, ಏನೂ ನನಗೆ ಗೊತ್ತಿಲ್ಲ ಸರ್. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಯಾರ ಹತ್ರ ಹೋಗಿ ಮಾತಾಡಬೇಕು, ಅದು ಯಾವುದು ನನಗೆ ಗೊತ್ತಿಲ್ಲ ಸರ್. ಅವ್ರು ಬರ್ಬೇಕು ಸರ್, ಅವ್ರು ಕಾಯ್ತಾ ಇದ್ದೀನಿ ಸರ್. ಅವ್ರಿಗೆ ಏನಾದರೂ ಒಂದು ಆದರೆ ನಾನು ಮಾತ್ರ ಜೀವನದಾಗಿ ಇರಲ್ಲ ಸರ್. ನಾನು ಏನಾದರೂ ಒಂದು ಮಾಡ್ಕೋತೀನಿ ಅಷ್ಟೇ ನಾನು ಹೇಳ್ತಾ ಇರೋದು. ಆದರೆ ತುಂಬ ಒಳ್ಳೆಯವರು ಅವರು, ಕೆಟ್ಟವರು ಅಲ್ಲ ಕಡಿಯದೆ ಸರ್ ಅವರು. ಅವರು ದೊಡ್ಡ ಹೇಳ್ದಂಗೆಲ್ಲ ಅವರು ಇಲ್ಲ ಸರ್. ನಾನು 17 ವರ್ಷ ಜೀವನ ಮಾಡಿದ್ದೀನಿ. ಜಗಳ ಬರ್ತದೆ ಸರ್, ಗಂಡ ಹೆಂಡ್ತಿ ಇಬ್ಬರಿಗೆ ಜಗಳ ಬರ್ತದೆ, ಅದು ಎಲ್ಲರದ್ರಲ್ಲಿ ಇರ್ತದೆ. ಆ ಥರ ಸಣ್ಣ ಸಣ್ಣ ಜಗಳ ಬರ್ತದೆ ಅಷ್ಟೇ. ಒಂದು ಅವರು ತುಂಬ ಚಿತ್ರಹಿಂಸೆ ಕೊಡೋರು, ಹಂಗೆ ಹಿಂಗೆ ಅಂತೆಲ್ಲ ಏನಿಲ್ಲ ಸರ್ ಅವರು.
ದುಡ್ಡಿಗೋಸ್ಕರ ತಪ್ಪು ದಾರಿ ಮಾಡೋರಲ್ಲ.
ಇಲ್ಲ ಸರ್, ಅವ್ರ ದುಡ್ಡಿಗೆ ಕಾಸಿಗೆ ಅವರು ಒಬ್ಬರು ಒಂದು ನನಗೆ ಒಂದು 10 ರೂಪಾಯಿ ಕೊಡಂದ್ರೆ 100 ರೂಪಾಯಿ ಕೊಡ್ತಾರೆ ಸರ್ ಅವರು. ಮತ್ತು ಅವ್ರು ವಾಪಸ್ ಕೊಟ್ಟರು ಅವ್ರು ಈಸ್ಕೊಳ್ಳೋದಿಲ್ಲ ಸರ್, ಬೇಡ ಎತ್ಕೊಂಡು ಹೋಗಿ ಹಾಗಂತ ಹೇಳ್ತಾಯಿದ್ರು ಸರ್. ಇವಾಗಂತೆಲ್ಲ ಧರ್ಮಸ್ಥಳದಲ್ಲಿ ಇರುವಾಗ್ಲಿದ್ದ ಅಷ್ಟೇ, ನಮ್ಮ ಮನೆಗೆ ನೆಂಟ್ರು ಅವ್ರು ಬಂದ್ರೂ 10 ಜನ ಬಂದ್ರೂ 10 ಜನಕ್ಕೆ ಅವರು 2000 ರೂಪಾಯಿ 3000 ರೂಪಾಯಿ ಇವರೇ ಕೊಟ್ಟು ಬಸ್ಸಲ್ಲಿ ಹೋಗಿ ಕಳ್ಸ್ಕೊಂಡು ಬರ್ತಾಯಿದ್ರು ಸರ್. ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ಅಷ್ಟೇ ಸರ್, ಎಷ್ಟು ಜನ ಬಂದ್ರೂ ಅವರೇ ಹೆಂಗ್ಸ್ರು ಕಂಡಾಗ ಆ ಕಡೆ ಈ ಕಡೆ ಓಡಾಡಿ ಎಲ್ಲನೂ ಅವರೇ ಮಾಡ್ತಾಯಿದ್ರು ಸರ್. ನಮಗೇನು ತೊಂದರೆ ಅದು ಇದೆಲ್ಲ ಏನೂ ಅವ್ರು ಕೊಟ್ಟಿಲ್ಲ ಸರ್ ಇಷ್ಟು ವರ್ಷದಲ್ಲಿ.
ಹ್ಞೂ
8 ವರ್ಷ ನಾನು ಅವರು ಇಲ್ಲೇ ಜೀವನ ಮಾಡ್ತಾಯಿದ್ದೀವಿ ಸರ್. ಇವಾಗ 2 ತಿಂಗಳಾಯ್ತು ಸರ್, ಎಲ್ಲಿ ಕೂಡ ನಮ್ಮನ್ನ ಬಿಟ್ಟು ಅವ್ರು ಹೋಯ್ತಾರ್ನಿಲ್ಲ. 2 ತಿಂಗಳಾಯಿತು. ಇದೇ ನಮ್ಮ ಜೀವನದಲ್ಲಿ ಇಷ್ಟು ದೂರ ಆಗಿರೋದು ಸರ್.
ಆಯ್ತಮ್ಮ. ನೋಡಿ, ಇದು ಅವರ ಧರ್ಮಪತ್ನಿ. ಯಾವಾಗ ಅವರು ಇಲ್ಲಿಂದ ಹೋದರೋ 2 ತಿಂಗಳ ಹಿಂದೆ ಇಲ್ಲೇ ಇದ್ರು ಅವರು, ಹೆಂಡತಿ ಜೊತೆಗಿದ್ದರು, ಸುಖ ಸಂಸಾರ ಅವ್ರದ್ದು. ಆ ರೀತಿ ಹಣಕ್ಕೆ ದುಡ್ಡಿಗೆಲ್ಲ ಆಸೆ ಪಡೋರಲ್ಲ. ನಾನು ಅವ್ರು ಬರದೇ ಇದ್ದರೆ ನಾನೂ ಕೂಡ ಆತ್ಮಹತ್ಯೆ ಮಾಡ್ಕೊತೀನಿ, ಅವ್ರಿಗೇನಾದರೂ ತೊಂದರೆ ಆದರೆ ನಾನು ನನ್ನ ಜೀವನ ಉಳಿಸ್ಕೊಳ್ಳೋದಿಲ್ಲ. ನನಗಿರೋದು ಒಬ್ಬಳೇ ಒಬ್ಬಳು ಮಗ, ಒಬ್ಬಳೇ ಒಬ್ಬನು ಮಗ, ಅವನ ಜೀವನ ನಿಮ್ಮ ಕೈಯಲ್ಲಿದೆ, ನನಗೆ ನ್ಯಾಯ ಕೊಡಿಸಿ. ಅವ್ರು ತಪ್ಪು ಮಾಡೋರಲ್ಲ, ಅವ್ರು ಯಾಕೆ ಹಂಗೆ ಮಾಡಿದ್ರು ನನಗೆ ಗೊತ್ತಿಲ್ಲ, ತನಿಖೆ ನಡೀತಾ ಇದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. SIT ಅಧಿಕಾರಿಗಳು ನಿನ್ನೆ ಬಂದು ಅವ್ರನ್ನ ಮಾತಾಡಿಸಿದಾರಂತೆ. ನೋಡುವ ಈ ಪ್ರಕರಣ ಮುಂದೆ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ, ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ವಿನೋದ್ ಪಡುವಾರಳ್ಳಿ, ರಿಪಬ್ಲಿಕ್ ಕನ್ನಡ, ತಮಿಳುನಾಡು.